ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೋಸ್ಕರ ಯಾವ ರೀತಿಯ ಒಂದು ವಿಶೇಷವಾದ ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ, ಹಾಗೆ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿರುವ ಕೆಲವು ವಿಚಾರಗಳಿಗೆ ಉತ್ತರ ಸಿಗುವಂತೆ ನೀವು ಪ್ರಾರ್ಥನೆಯನ್ನು ಮಾಡಿದರೆ ಅದಕ್ಕೆ ತಕ್ಕ ಹಾಗೆ ಬಾಬಾರವರು ಈ ಸಂದೇಶದ ಮೂಲಕ ನಿಮಗೆ ಯಾವ ರೀತಿ ಪ್ರತಿಸ್ಪಂದಿಸ್ತಾರೆ. ಹಾಗೆ ಎಂದಿನಂತೆ ಸ್ನೇಹಿತರೆ, ಈ ರೀಡಿಂಗ್ ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ ಅದಕ್ಕೆ ತಕ್ಕ ಹಾಗೆ ಈ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ಹಾಗೆ ಈ ಸಮಯದ ನಿಮ್ಮ ಮನಸ್ಸಿನ ಗೊಂದಲಗಳು ಕೂಡ ನಿವಾರಣೆಯಾಗುವಂಥ ದಾರಿಯನ್ನು ಕೂಡ ತೋರಿಸ್ತಾರೆ. ಯಾಕಂದರೆ ನೀವಿಟ್ಟ ವಿಶ್ವಾಸ, ಬಾಬಾರವರಲ್ಲಿ ನಿಮಗಿರುವ ಒಂದು ದೃಢವಾದ ನಂಬಿಕೆ ಇದೆಯಲ್ಲ, ಅದರ ಪ್ರಕಾರ ನೀವು ನನಗೆ ಈ ರೀಡಿಂಗಲ್ಲಿ ಏನಾದರೂ ಒಂದು ಸಂದೇಶ ಸಿಗಲಿ, ಪರಿವರ್ತನೆ ಸಿಗಲಿ, ಮನಸ್ಸಿನ ಗೊಂದಲಗಳಿಗೆ ಉತ್ತರ ಸಿಗಲಿ ಅಂತೇಳಿ ನೀವು ಬಾಬಾರವರಲ್ಲಿ ಯಾವ ರೀತಿ ಒಂದು ಪ್ರಾರ್ಥನೆಯನ್ನು ಮಾಡಿ ಅವರ ಶರಣದಲ್ಲಿ ಸಮರ್ಪಣೆಯಾಗಿರ್ತಾರೋ ಅದಕ್ಕೆ ತಕ್ಕ ಹಾಗೆ ಬಾಬಾರವರು ಈ ರೀಡಿಂಗ್ ಮೂಲಕ ನಿಮಗೆ ಉತ್ತರವನ್ನು ಕೊಡ್ತಾರೆ. ಹಾಗೆ ನಿಮ್ಮನ್ನು ಕೂಡ ಹೀಲ್ ಮಾಡ್ತಾರೆ ಸ್ನೇಹಿತರೆ. ಹಾಗೆ ನಾನು ವೈಯಕ್ತಿಕ ರೀಡಿಂಗ್ ಕೂಡ ಮಾಡೋದಿಲ್ಲ, ಹಾಗೆ ನಾನು ವೈಯಕ್ತಿಕ ರೀಡಿಂಗನ್ನು ಹಣ ತಗೊಂಡು ಕೂಡ ಮಾಡೋದಿಲ್ಲ. ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಯಾವ ರೀತಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ಈ ಸಮಯದ ಮನಸ್ಥಿತಿಯ ಪ್ರಕಾರ ನಿಮ್ಮ ಮನಸ್ಸಲ್ಲಿ ಯಾವ ರೀತಿ ಒಂದು ಆಲೋಚನೆ ಇದೆ ಅಂದರೆ, ನಿಮ್ಮ ಮಕ್ಕಳ ಬಗ್ಗೆ ಬಹಳ ಚಿಂತೆ ಮಾಡ್ತಾ ಇದ್ದೀರಾ. ಅಂದರೆ ಅವರು ನಿಮ್ಮಿಂದ ದೂರ ಹೋಗಿದ್ದಾರೆ, ಇಲ್ಲ ಯಾವುದೋ ಒಂದು ಕೆಲಸದ ಉದ್ದೇಶದಲ್ಲಿ ಅವರು ಬಹಳ ಶ್ರಮ ಪಡ್ತಾ ಇದ್ದಾರೆ, ಅಂದರೆ ಆ ಕೆಲಸ ತಗೊಳ್ಬೇಕು ಅಂತೇಳಿ ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ, ಅದರ ಪ್ರಕಾರವಾಗಿ ನೀವು ಅವರ ಬಗ್ಗೆ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಹಾಗೆ ನಿಮ್ಮ ಮಕ್ಕಳು ದೂರ ಇದ್ದಾರೆ, ಅವ್ರು ಬರಬೇಕು ಅಂತೇಳಿ ಕೂಡ ಬಯಸ್ತಾ ಇದ್ದೀರಾ. ಹಾಗೆ ಕೆಲವು ಮಕ್ಕಳಲ್ಲಿ ಪರಿವರ್ತನೆಯನ್ನು ಕೂಡ ಕಾಣಬೇಕು ಅಂತೇಳಿ ಬಯಸ್ತಾ ಇದ್ದೀರಾ. ಕೆಲವರು ಈಗಾಗಲೇ ನಿಮ್ಮ ಇಚ್ಛೆಗೆ ಅನುಸಾರವಾಗಿ ಪರಿವರ್ತನೆ ಆಗಿದ್ದಾರೆ. ಅಂದರೆ ನಿಮ್ಮ ಶ್ರಮಕ್ಕೆ ಎಲ್ಲೋ ಒಂದು ರೀತಿಯಲ್ಲಿ ಫಲ ಸಿಕ್ಕಿದೆ. ನಿಮ್ಮ ಮಕ್ಕಳ ಬಗ್ಗೆ ನೀವೊಂದು ಏನು ಯೋಜನೆ ಹಾಕ್ಕೊಂಡಿದ್ರಿ, ಯೋಚನೆ ಮಾಡ್ತಾ ಇದ್ರಿ ಅವರು ಬದಲಾಗಬೇಕು ಅಂತೇಳಿ, ಆ ರೀತಿಯಾಗಿ ಅವರಲ್ಲಿ ಒಂದು ಸಣ್ಣ ಸಣ್ಣ ಬದಲಾವಣೆಯನ್ನು ಕಂಡು ಈ ಸಮಯದಲ್ಲಿ ಕೆಲವರಿಗೆ ತುಂಬ ಸಂತೋಷ ಆಗಿದೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಮಕ್ಕಳು ನಿಮ್ಮನ್ನೇ ಅನುಕರಣೆ ಮಾಡ್ತಿದ್ದಾರೆ, ಅದನ್ನು ನೀವು ಗಮನಿಸ್ತಾ ಇದ್ದೀರಾ. ನಾನು ಹೀಗಿದ್ದೆ, ನಾನು ಹೀಗೆ ಮಾಡ್ತಾ ಇದ್ದೆ ಅಂತ ಹೇಳಿ ನಿಮ್ಮ ಮಕ್ಕಳು ನಿಮ್ಮ ಎದುರಿಗೆ ನೆರಳಿನಂತೆ ಕಾಣಿಸ್ತಾ ಇದ್ದಾರೆ. ಅಂದರೆ ನೀವು ಯಾವ ರೀತಿ ಒಂದು ಅಂದರೆ ನಿಮ್ಮ ಒಂದು ಪ್ರತಿಬಿಂಬದಂತೆ ಕೆಲವು ಅವರಲ್ಲಿ ವರ್ತನೆಗಳನ್ನು ಕಾಣ್ತಾ ಇದ್ದೀರಾ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರವನ್ನು ನೀವೀಗ ಯೋಚಿಸ್ತಾ ಇದ್ದೀರಾ. ಅಂದರೆ ಅವರ ಹಾವಭಾವಗಳನ್ನು ಕಂಡು ನಾನು ಹಿಂದೆ ಹೀಗೆ ಇದ್ದೆ ಅನ್ನೋ ರೀತಿಲಿ. ಹಾಗಾಗಿ ಸ್ವಲ್ಪ ದಿನ ಅವರಿಗೆ ಸಮಯ ಬೇಕು ಪರಿವರ್ತನೆ ಆಗಲಿಕ್ಕೆ. ನಿಮ್ಮ ಒಂದು ಪ್ರಯತ್ನ ಏನಿದೆಯಲ್ಲ, ಅವರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡಿದ್ದೀರಾ, ಬ್ಲೆಸ್ಸಿಂಗ್ ಕೊಡ್ತಾ ಇದ್ದೀರಾ, ಒಳ್ಳೇದಾಗಲಿ ಅಂತೇಳಿ ಶ್ರಮಿಸ್ತಾ ಇದ್ದೀರಾ, ಅದ್ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ. ಅಂದರೆ ಕರ್ಮ ಅನ್ನೋದು ಹೇಗೆ ಅಂದರೆ ಅದು ಏನನ್ನೂ ಕೂಡ ವ್ಯರ್ಥ ಮಾಡೋದಿಲ್ಲ, ಅದು ಮರಳಿ ನಿಮ್ಮ ಬಳಿ ಬಂದೇ ಬರುತ್ತೆ. ನೀವು ಒಳ್ಳೇದನ್ನಾದರೂ ಕೊಡ್ರಿ, ಕೆಟ್ಟದನ್ನಾದರೂ ಕೊಡಿ, ಅದು ಮತ್ತೆ ನಿಮಗೆ ಮರಳಿ ಸಿಗ್ತಾನೆ ಹೋಗುತ್ತೆ. ಕರ್ಮ ಅನ್ನೋದು ಕನ್ನಡಿಯ ಥರ, ನೀವು ಏನು ಇದೀರಲ್ಲ ಅದನ್ನೇ ನಿಮಗೆ ಕರೆಕ್ಟಾಗಿ ತೋರಿಸುತ್ತೆ, ಸರಿಯಾಗಿ ತೋರಿಸುತ್ತೆ.
ಆ ರೀತಿ. ಹಾಗಾಗಿ ಕರ್ಮ, ನಿಮ್ಮ ಕರ್ಮ ಯಾವ ರೀತಿ ಈ ಸಮಯದಲ್ಲಿ ಉತ್ತಮಗೊಳ್ತಾ ಇದೆಯಲ್ಲ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನೀವು ಪರಿವರ್ತನೆಗೊಳ್ತಾ ಇದ್ದೀರಾ. ಈ ಸಮಯದ ಎನರ್ಜಿಯ ಪ್ರಕಾರ ನೀವು ತುಂಬ ಖುಷಿಯಾಗಿದ್ದೀರಾ. ಅಂದರೆ ಈಗಿನ ನಿಮ್ಮ ಬದಲಾವಣೆಯನ್ನು ಕಂಡು ಎಲ್ಲೋ ಒಂದು ರೀತಿಯಲ್ಲಿ ಖುಷಿ ಇದೆ. ಸಮಸ್ಯೆಗಳಿದಾವಿಲ್ಲ ಅಂತಲ್ಲ, ಮನುಷ್ಯರಾದ ಮೇಲೆ ಸಮಸ್ಯೆಗಳು ಬಂದೇ ಬರ್ತವೆ. ಅದಕ್ಕೆ ತಕ್ಕ ಹಾಗೆ ಕೆಲವು ತಪ್ಪುಗಳು ಕೂಡ ನಿಮ್ಮಿಂದ ಆಗಿದ್ದಾವೆ ಹಿಂದೆ. ಆ ತಪ್ಪುಗಳನ್ನು ನೆನಿಬೇಡ್ರಿ ಅಂತೇಳಿ ಬರ್ತಾ ಇದೆ. ಅಂದರೆ ಅವುಗಳನ್ನು ಪಾಠದ ರೂಪದಲ್ಲಿ ನೀವು ಪರಿವರ್ತನೆಯಾಗಿ ತೊಗೊಂಡಿದ್ದೀರಿ ಈಗಾಗಲೇ. ಅವುಗಳನ್ನೇ ಪದೇ ಪದೇ ನೆನಪು ಮಾಡ್ಕೊಳ್ಳೋದ್ರಿಂದ ನೀವು ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವು ಆ ಒಂದು ನಕಾರಾತ್ಮಕತೆಯಾಗಿ ಹಿಂದೆ ಎಳೀತವೆ ನಿಮ್ಮನ್ನು, ಇಲ್ಲ ತಡೆದು ನಿಲ್ಲಿಸ್ತವೆ, ದುಃಖಿತರನ್ನಾಗಿಸ್ತವೆ, ಇಲ್ಲ ಇನ್ಯಾವುದೋ ರೀತಿಲಿ ನಿಮ್ಮಲ್ಲಿ ಒಂದು ದುರ್ಬಲತೆಯನ್ನು ತುಂಬುತ್ತವೆ. ಹಾಗಾಗಿ ಹಿಂದಿನದನ್ನು ಬಹಳವಾಗಿ ನೆನಪು ಮಾಡ್ಕೊಳ್ಬೇಡಿ. ಯಾವಾಗಲಾದರೂ ಒಂದು ರೀತಿಲಿ ಅದನ್ನು ಪ್ರೇರಣೆಯಾಗಿ ಮಾತ್ರ ತಗೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಬರ್ತಾ ಇದೆ. ಸಮಯಕ್ಕಿಂತ ದೊಡ್ಡ ಶಿಕ್ಷಕನಿಲ್ಲ ಅನ್ನುವ ರೀತಿಲಿ ಆ ಸಮಯವೇ ಕೆಲವೊಂದು ಸಾರಿ ನಿಮಗೆ ಕೆಲವು ಪಾಠಗಳನ್ನು ಕಲಿಸಿದೆ. ಅದನ್ನು ಅರ್ಥ ಮಾಡ್ಕೊಂಡಿದ್ದೀರ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಈಗ ಒಂದು ಬಲವಾದ ವಿಶ್ವಾಸದೊಂದಿಗೆ ದೃಢವಾದ ಹೆಜ್ಜೆಗಳನ್ನು ಇಡ್ತಾ ಇದ್ದೀರಾ. ಖಂಡಿತವಾಗಿ ಆ ಹೆಜ್ಜೆಗಳು ನಿಮ್ಮ ದಡವನ್ನು ಸೇರಿಸ್ತವೆ. ಅಂದರೆ ನಿಮಗೆ ಎದುರಿಗೆ ದಡ ಇದೆ, ಕಾಣಿಸ್ತಾ ಇಲ್ಲ. ಅಂದರೆ ಕೆಲವು ಚಿಂತೆಗಳು, ಹಾಗೆ ಕೆಲವರು ನೆಗೆಟಿವ್ ಆಗಿ ಮಾತಾಡುವ ಜನರುಗಳು ನಿಮ್ಮನ್ನು ನಿಲ್ಲಿಸ್ತಾ ಇದ್ದಾರೆ, ತಡೆದು ನಿಲ್ಲಿಸ್ತಾ ಇದ್ದಾರೆ. ಅಂದರೆ ನೀವು ಅವ್ರ ಕಡೆ ಹೆಚ್ಚು ಗಮನ ಕೊಡ್ತಾ ಇದ್ದೀರಾ. ನಿಮ್ಮ ಗುರಿಯ ಕಡೆ ಗಮನ ಕೊಡೋದಕ್ಕಿಂತ ಹೆಚ್ಚು ಜನರು ಏನು ಅಂದ್ಕೊಳ್ತಾರೆ, ಇಲ್ಲ ನಿಮ್ಮ ಮನೆಯವರು ಏನು ಅಂದ್ಕೊಳ್ತಾರೆ, ಈ ರೀತಿ ಯೋಚನೆ ಮಾಡ್ತಾಯಿದ್ದಾರೆ. ಹಾಗಾಗಿ ಕೆಲವೊಂದು ಸಾರಿ ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ. ಆದರೆ ನಿಮ್ಮಲ್ಲೇ ಈಗ ಒಂದು ವಿಶ್ವಾಸ ಬಂದಿದೆ, ನಾನು ಏನು ಅಂದ್ಕೊಂಡಿದ್ರು ಅದನ್ನು ಮಾಡೋಣ, ನನ್ನ ಉದ್ದೇಶ ಒಳಿತಿನಿಂದ ಕೂಡಿದೆ. ಹಾಗಾಗಿ ಈಗ ಸ್ವಲ್ಪ ಎಲ್ಲರೂ ನನ್ನನ್ನು ಹಿಂದೆ ಸರಿಸ್ಬೋದು, ತಡೆದು ನಿಲ್ಲಿಸ್ಬೋದು, ನಾನು ಮಾಡ್ತಾ ಇರೋ ಕೆಲಸಕ್ಕೆ ಪ್ರೋತ್ಸಾಹ ಕೊಡದೇ ಇರ್ಬೋದು. ಆದರೆ ಮುಂದೊಂದು ದಿನ ನನ್ನ ಸಾಧನೆಯನ್ನು ಕಂಡು ಅವರಿಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾನು ನನ್ನ ಉದ್ದೇಶಗಳತ್ತ ಒಂದು ಒಳ್ಳೆಯ ಒಂದು ತೀರ್ಮಾನವನ್ನು ಮಾಡ್ಕೊಂಡು ಹೊರಟಿದ್ದೀನಿ. ಹಾಗಾಗಿ ಆ ಉದ್ದೇಶ ನನ್ನನ್ನು ದಡ ಸೇರಿಸುತ್ತೆ ಅನ್ನೋ ರೀತಿಲಿ ಕೆಲವು ಪರಿವರ್ತನೆಗಳನ್ನು ತಗೊಂಡಿದ್ರೆ ಮುಂದೆ ಸಾಗ್ತಾ ಇದ್ದಾರೆ. ಹಾಗೆ ಇಲ್ಲಿ ಬಾಬಾರವರಿಂದ ನಿಮಗೆ ಒಂದು ಉಡುಗೊರೆ ಸಿಗ್ತಾ ಇದೆ. ಅಂದರೆ ಬಹಳ ದಿನಗಳಿಂದ ನೀವು ಯಾರದ್ದೋ ಒಂದು ನಿರೀಕ್ಷೆಯಲ್ಲಿದ್ರಿ, ಅವರು ನಿಮ್ಮ ಜೀವನಕ್ಕೆ ಮರಳಿ ಬರ್ತಾರೆ. ಹಾಗೆ ನಿಮಗೆ ಒಂದು ಉಡುಗೊರೆ ಕೂಡ ಸಿಗತ್ತೆ. ಹಾಗೆ ಅನಿರೀಕ್ಷಿತವಾಗಿ ನಿಮಗೆ ಇಷ್ಟವಾದವರ ಭೇಟಿಯನ್ನು ನೀವು ಮಾಡ್ತೀರಾ, ಇಲ್ಲ ಅವರೇ ನಿಮ್ಮನ್ನು ಬಂದು ಮಾಡ್ತಾರೆ. ಇದರಿಂದ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಸಿಗತ್ತೆ, ಮುಂದೆ ಹೋಗಲಿಕ್ಕೆ ಒಂದು ಭರವಸೆ ಸಿಗತ್ತೆ. ಅಂದರೆ ಏನಂದರೆ ಕೆಲಸ ಮಾಡಿ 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 ಸುಸ್ತಾಗಿರ್ತೀರ, ಅಲ್ಲೊಂದು ನಿಮಗೆ ಬ್ರೇಕ್ ಬೇಕಾಗಿರುತ್ತೆ. ಅಂದರೆ ಒಂದು ಸ್ವಲ್ಪ ಸುಧಾರಿಸ್ಕೊಳ್ಳೋಕೆ ಅವಕಾಶ ಬೇಕಾಗಿರುತ್ತೆ. ಅಂದರೆ ಮನಸ್ಸನ್ನು ಪ್ರಫುಲ್ಲಗೊಳಿಸ್ಕೊಳ್ಳೋಕ್ಕೆ ಆ ರೀತಿ ಅವಕಾಶ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗತ್ತೆ. ಇದರಿಂದ ಸ್ವಲ್ಪ ನಿಮಗೆ ಮತ್ತೆ ಎನರ್ಜಿ ಬರುತ್ತೆ ಕೆಲಸ ಮಾಡಲಿಕ್ಕೆ, ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ. ಕೆಲವು ಸಮಸ್ಯೆಗಳನ್ನಾಗಿರ್ಬೋದು, ಕಠಿಣತೆಗಳನ್ನಾಗಿರ್ಬೋದು ನಾನು ನಿಭಾಯಿಸ್ತೀನಿ ಅನ್ನುವ ಧೈರ್ಯ ಈ ಸಮಯದಲ್ಲಿ ನಿಮಗೆ ಬೇಕಾಗಿದೆ. ಆ ಬಲ ನಿಮಗೆ ಆದಷ್ಟು ಬೇಗನೆ ಸಿಗುತ್ತೆ ಕೆಲವು ಸೋಲ್ ಎನರ್ಜಿಗಳ ಮೂಲಕ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನೀವು ಮಾಡ್ತಾ ಇರುವ ಒಂದು ಸೇವೆ ಇದೆಯಲ್ಲ, ಅದು ಖಂಡಿತವಾಗಿಯೂ ಒಂದು ಫಲವನ್ನು ತಂದುಕೊಡುತ್ತೆ. ಹಾಗೆ ಒಂದು ದೇವಿಯ ಸೇವೆಯನ್ನು ಈ ಸಮಯದಲ್ಲಿ ನೀವು ಮಾಡ್ತಾ ಇದ್ದೀರಿ ಅಂದರೆ ಆ ದೇವಿಯ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಬಹಳವಾಗಿದೆ, ಹೇರಳವಾಗಿದೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ಈಶ್ವರ ಮತ್ತು ಶಕ್ತಿಯ ಎರಡೂ ಅಂಶಗಳು ನಿಮ್ಮಲ್ಲೇ ಇದ್ದಾವೆ, ಜಾಗೃತವಾಗಿದ್ದಾವೆ. ಹಾಗಾಗಿ ಕೆಲವು ಪರಿಸ್ಥಿತಿಗಳನ್ನು ಧೈರ್ಯವಾಗಿ ಎದುರಿಸಬೇಕು ಅಂತೇಳಿ ನೀವು ತೀರ್ಮಾನ ಮಾಡ್ಕೊಂಡಿದ್ದೀರಾ. ಸೋಲು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಕೆಲವು ಏರಿಳಿತಗಳು ಆಗ್ತಾ ಇದ್ದಾವೆ, ಕುಗ್ಗಿಸುವಂಥ ಕೆಲಸಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದ್ದಾವೆ. ಆದರೂ ಕೂಡ ಅವುಗಳಿಗೆ ಗಮನ ಕೊಡದೆ ನೀವು ಮುಂದೆ ಹೋಗಲೇಬೇಕು ಅನ್ನೋ ರೀತಿಲಿ ತೀರ್ಮಾನವನ್ನು ತಗೊಂಡಿದ್ದೀರಾ. ಒಳ್ಳೆಯ ತೀರ್ಮಾನಕ್ಕೆ ತಡ ಯಾಕೆ ಅನ್ನೋ ಹಾಗೆ ನೀವು ಮುಂದೆ ಹೋಗ್ತೀರಾ. ಅಂದರೆ ಇಲ್ಲಿ ಯಾವ ರೀತಿ ಅಂದರೆ, ನೀವು ಮಾಡೋ ಕೆಲಸ ಚೆನ್ನಾಗಿದೆ, ಅದರ ಉದ್ದೇಶ ಒಳಿತಿನಿಂದ ಕೂಡಿದೆ, ಹಾಗೆ ಅಲ್ಲಿ ನಿಮಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ ಅಂದರೆ ಅಲ್ಲಿ ನಿಮಗೆ ಬೇಗ ಬೇಗನೆ ಎಲ್ಲ ಕೆಲಸಗಳು ಕೈಗೂಡುತ್ತೆ, ನೀವು ಮುಂದೆ ಹೋಗ್ತೀರಾ. ಎಲ್ಲಿ ನಿಮಗೆ ಅಡೆತಡೆ ಆಗುತ್ತೆ ಅಂದರೆ ಅಲ್ಲಿ ಆ ಗುರುವೇ ನಿಮ್ಮನ್ನು ಸ್ವಲ್ಪ ತಡೆದು ನಿಲ್ಲಿಸ್ತಾ ಇದ್ದಾರೆ. ಅಲ್ಲಿಯ ಸುತ್ತಮುತ್ತ ವಾತಾವರಣವನ್ನು, ಜನರನ್ನು ನೀವು ಸ್ವಲ್ಪ ಗಮನಿಸಬೇಕು. ಹಾಗೆ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಯೋಜನೆ ಮಾಡಿ ಸರಿಯಾದ ಸಮಯ ನಿಮಗೆ ಸಿಗಲಿ ಅಂತೇಳಿ ಸ್ವಲ್ಪ ತಡೆದು ಹಿಡಿದು ನಿಲ್ಲಿಸಿದ್ದಾರೆ. ಅಷ್ಟು ಬಿಟ್ಟರೆ ನೀವು ಅಂದ್ಕೊಂಡಿದ್ದನ್ನು ಕೊಡಬಾರ್ದು ಅಂತ ಅಲ್ಲ. ಅಲ್ಲಿಗೆ ಅಂದರೆ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ನಿಮ್ಮ ಇಚ್ಛೆಗಳನ್ನು ಪೂರೈಸೋದು ಅವರ ಕರ್ತವ್ಯ ಅಂತಲೇ ಅವ್ರು ಅಂದ್ಕೊಂಡಿದ್ದಾರೆ. ತಂದೆ ತಾಯಿ ಥರನೇ ಅವರು ಗುರುವು. ಆದರೆ ಇಲ್ಲಿ ಸ್ವಲ್ಪ ಅಡೆತಡೆ ಮಾಡಿ ನಿಮ್ಮನ್ನು ತಡೆದು ಹಿಡಿದು ನಿಲ್ಲಿಸಿದ್ದಾರೆ ಅಂದರೆ ಅಲ್ಲಿ ಏನೋ ಮುಂದೆ ಈ ಸಮಯ ಹೋಗೋದು ಸರಿ ಇಲ್ಲ ಅಂತೇಳಿ ಅವರ ಅಭಿಪ್ರಾಯ. ಹಾಗಾಗಿ ಈ ಸಮಯದಲ್ಲಿ ಇಲ್ಲಿ ನಿಮ್ಮನ್ನು ತಡೆದು ನಿಲ್ಲಿಸಿದ್ದಾರೆ. ಆ ರೀತಿಯ ಅಭಿಪ್ರಾಯದೊಂದಿಗೆ ನೀವು ಶರಣಾಗಿದ್ದೀರಾ. ಖಂಡಿತವಾಗಿಯೂ ನಿಮಗೆ ಮುಂದೆ ಒಳ್ಳೆಯ ಅವಕಾಶ, ದಾರಿ ತಾನಾಗೆ ತೆರೆದುಕೊಳ್ಳುತ್ತೆ. ಈಗಿನ ಶ್ರಮ ಯಾವುದೂ ಕೂಡ ವ್ಯರ್ಥ ಆಗ್ತಾ ಇಲ್ಲ, ಅದು ಕರ್ಮ. ಆ ಕರ್ಮ ನಿಮ್ಮನ್ನು ಯಾವ ರೀತಿ ಇಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದೆ ಅಂದರೆ ನಿಮಗೇನು ಬೇಕೋ ಅದನ್ನು ಹೊತ್ತು ನಿಮ್ಮ ಹಿಂದೆಯೇ ಸಾಕ್ತಾ ಇದೆ. ನಿಮಗೆ ಯಾವ ಸಮಯಕ್ಕೆ ಸರಿಯಾಗಿ ಅದನ್ನು ಕೊಡಬೇಕು ಅಂತೇಳಿ ಅದು ನಿರ್ಧಾರ ಮಾಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಮಾಡಿದ ಒಂದು ಒಳ್ಳೆಯ ಸೇವೆಗಳು ಯಾವ ರೀತಿ ಇದ್ದಾವೆ ಅಂದರೆ ಅವುಗಳೇ ನಿರ್ಧಾರ ಮಾಡಿದ್ದಾವೆ ಯಾವ ಸಮಯದಲ್ಲಿ ನಿಮ್ಮನ್ನು ನಾವು ಬಂದು ಸೇರಬೇಕು ಅಂತ ಹೇಳಿ ಅವು ಆ ರೀತಿ ನಿರ್ಧಾರ ಮಾಡಿದ್ದಾವೆ. ಅವು ಖಂಡಿತವಾಗಿ ನಿಮಗೆ ಒಂದು ಒಳ್ಳೆಯ ಸಮಯವಾಗಿ, ಒಂದು ಒಳ್ಳೆಯ ಉತ್ತಮವಾದ ಒಂದು ಸಂಪತ್ತಾಗಿ, ಅಭಿವೃದ್ಧಿಯಾಗಿ ನಿಮ್ಮ ಬಳಿ ಬಂದೇ ಬರ್ತವೆ. ಅದೇ ವಿಶ್ವಾಸದೊಂದಿಗೆ, ದೃಢ ವಿಶ್ವಾಸದ ಪ್ರಾರ್ಥನೆಯೊಂದಿಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮುಂದುವರಿಲಿ. ಅಂದರೆ ಕೆಲವು ಸಮಸ್ಯೆಗಳು ನಿಮ್ಮನ್ನು ಹಿಡಿತದಲ್ಲಿ ಇಟ್ಕೊಂಡಿದ್ದಾವೆ. ಅಂದರೆ ಕೆಲವು ವಿಚಾರದಲ್ಲಿ ನ್ಯಾಯ ಸಿಕ್ಕಿಲ್ಲ, ವಂಚನೆ ಆಗಿದೆ, ಇಲ್ಲ ಅಂದರೆ ಕೆಲವರು ನೋವು ಕೊಡ್ತಾ ಇದ್ದಾರೆ, ನಿಂದಿಸ್ತಾ ಇದ್ದಾರೆ, ಇಲ್ಲ ಅವರ ಒಂದು ಒತ್ತಡದಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ, ನಿಮ್ಮ ಸ್ವತಂತ್ರತೆಯನ್ನು ಅವ್ರು ಕಟ್ಟಿ ಹಾಕಿದ್ದಾರೆ ಅನ್ನೋ ರೀತಿಲಿ ನೀವು ಕೆಲವು ವಿಚಾರಗಳಲ್ಲಿ ತುಂಬಾ ಯೋಚಿಸ್ತಾ ಇದ್ದೀರಾ, ಚಿಂತಿಸ್ತಾ ಇದ್ದೀರಾ, ಒತ್ತಡಕ್ಕೆ ಒಳಗಾಗಿದ್ದೀರಾ. ಆ ಒತ್ತಡದಿಂದ ನಿಮ್ಮನ್ನು ಮುಕ್ತಗೊಳಿಸ್ತೀನಿ, ಸ್ವತಂತ್ರಗೊಳಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಒಂದು ಭರವಸೆ ಎಷ್ಟಿದೆ ಭಗವಂತನ ಮೇಲೆ ಅಂದರೆ, ನನ್ನನ್ನು ಯಾರೂ ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮೊಬ್ಬರನ್ನ ಬಿಟ್ಟರೆ ನನ್ನನ್ನು ರಕ್ಷಣೆ ಮಾಡಲಿಕ್ಕೆ ಯಾರೂ ಸಾಧ್ಯ ಇಲ್ಲ, ಯಾವುದಾದ್ರೂ ರೂಪದಲ್ಲಿ ನೀವೇ ಬಂದು ನನಗೆ ಸಹಾಯ ಮಾಡಿ, ನನ್ನ ಪಾಪ ಕರ್ಮಗಳು ಏನಿದ್ವೋ ಏನೋ ನನಗೆ ಗೊತ್ತಿಲ್ಲ, ಈ ಸಮಯದಲ್ಲಿ ನನಗೆ ಈ ನೋವು ಸಿಕ್ಕಿದೆ, ಅದನ್ನು ಕ್ಷಮಿಸಿ, ನೀವೇ ಹೇಳಿದಿರಲ್ಲ ಕ್ಷಮಿಸ್ತೀನಿ ಅಂತೇಳಿ, ಒಮ್ಮೆ ನನ್ನನ್ನು ಕ್ಷಮಿಸಿ, ನನ್ನನ್ನು ಈ ಸಮಸ್ಯೆಗಳಿಂದ ಮುಕ್ತವಾಗಿಸಿ ಹೊರಗೆ ತನ್ನಿ, ನಾನು ನನ್ನ ಜೀವನದಲ್ಲಿ ನನ್ನ ತಪ್ಪುಗಳನ್ನು ತಿದ್ಕೊಂಡು ಒಂದು ಒಳ್ಳೆಯ ರೀತಿಲಿ ಬದುಕಲಿಕ್ಕೆ ಒಂದು ಅವಕಾಶ ಕೊಡಿ ಅಂತೇಳಿ ನೀವು ಪ್ರಾರ್ಥನೆ ಮಾಡಿದಿರ. ಆ ಪ್ರಾರ್ಥನೆಗೆ ತಕ್ಕ ಹಾಗೆ ನಿಮಗೆ ಇಲ್ಲಿ ಬಾಬಾರವರಿಂದ ಹಾಗೆ ನಿಮ್ಮ ಸುತ್ತ ಇರುವ ಒಂದು ಸಕಾರಾತ್ಮಕ ಊರ್ಜೆಗಳಿಂದ, ಪ್ರಕೃತಿಯ ಒಂದು ಕೆಲವು ಶಕ್ತಿಗಳಿಂದ ಕೂಡ ನಿಮಗೆ ಸಹಾಯ ಸಿಗ್ತದೆ. ಯಾಕಂದರೆ ಒಂದಲ್ಲ ಒಂದು ಸಮಯದಲ್ಲಿ ಆ ಪ್ರಕೃತಿಗೆ ನಿಮ್ಮಿಂದ ಕೂಡ ಸಹಾಯ ಆಗಿತ್ತು. ಆ ಋಣವನ್ನು ಅದು ಈ ರೀತಿಯಾಗಿ ನಿಮಗೆ ಮರಳಿ ಕೊಡ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಅಂದರೆ ಒಂದು ಗಿಡವನ್ನು ನೆಟ್ಟಿದ್ರಿ, ಇಲ್ಲ ಅದಕ್ಕೆ ನೀರು ಎರೆದಿದ್ರಿ, ಇಲ್ಲ ಒಂದು ಗಿಡವನ್ನು ಯಾರಿಗಾದರೂ ಉಡುಗೊರೆಯಾಗಿ ಕೊಟ್ಟಿದ್ರಿ, ಇಲ್ಲ ಪ್ರಕೃತಿಯನ್ನು ಪ್ರೀತಿಸ್ತೀರಾ, ಯಾವುದೋ ರೀತಿಲಿ ಅದಕ್ಕೆ ಒಂದು ಸಹಾಯವಾಗುವಂಥ ಒಂದು ಸಹಾಯವನ್ನು ನೀವು ಮಾಡಿದ್ದೀರಾ. ಅದರ ಋಣ ನಿಮಗೆ ಯಾವ ರೀತಿ ಸಿಗ್ತಾ ಇದೆ ಈ ಸಮಯದಲ್ಲಿ ಅಂದರೆ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ. ಅಂದರೆ ಯಾವುದೋ ಒಂದು ಹಿಂದಿನ ಜನ್ಮದ ತಪ್ಪಾಗಿರ್ಬೋದು, ಹಿಂದಿನ ದಿನಗಳ ತಪ್ಪಾಗಿರ್ಬೋದು, ಅದರಿಂದ ಉಂಟಾದ ಕರ್ಮ ನಿಮ್ಮ ಕೆಲಸದಲ್ಲಿ ಅಡೆತಡೆ ಉಂಟು ಮಾಡಿತ್ತು, ಇಲ್ಲ ನಿಮಗೆ ಕೆಲವು ನೋವುಗಳನ್ನು ಕೊಟ್ಟಿತ್ತು, ಇಲ್ಲ ನಿಮ್ಮ ಸ್ವತಂತ್ರತೆಯನ್ನು ಕಿತ್ಕೊಂಡಿತ್ತು, ಇಲ್ಲ ಯಾವುದೋ ರೀತಿಲಿ ಒಂದು ನೋವು ಆಗಿರ್ಬೋದು, ನಿಂದನೆ ಆಗಿರ್ಬೋದು, ಹಿಂಸೆ ಆಗಿರ್ಬೋದು, ಈ ಸಮಯದಲ್ಲಿ ನೀವು ಅನುಭವಿಸ್ತಾ ಇದ್ದಾರೆ ಅಂದರೆ ಅದರಿಂದ ನೀವು ಹೊರಗೆ ಬರಲಿಕ್ಕೆ ಈ ಪ್ರಕೃತಿ ಕೂಡ ಈ ಸಮಯದಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದೆ. ಅಂದರೆ ಅದರ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ನೇರವಾಗಿ ಸಿಗ್ತಾ ಇದೆ. ಈ ರೀತಿ ಕೂಡ ನಿಮ್ಮಿಂದ ಒಂದು ಒಳ್ಳೆಯ ಉತ್ತಮವಾದ ಕರ್ಮ ಆಗಿದೆ. ಆ ಉತ್ತಮವಾದ ಕರ್ಮ ಹಿಂದಿನ ಕರ್ಮವನ್ನು ಕಳೀತಾ ಇದೆ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನೀವು ನಿಶ್ಚಿಂತೆಯಿಂದ ಧೈರ್ಯವಾಗಿ ಇಷ್ಟು ದಿನನೇ ಪರಿಸ್ಥಿತಿಯನ್ನು ಎದುರಿಸಿದರೆ ನಾನು ಸ್ವಲ್ಪ ದಿನ ಪರಿಸ್ಥಿತಿಯನ್ನು ಎದುರಿಸಿ ಬಹುದೊಡ್ಡ ಬದಲಾವಣೆ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಅದರ ಸಿದ್ಧತೆ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಹಾಗೆ ನೀವು ಬಾಬಾರವರನ್ನು ಅಂತಲ್ಲ, ಎಲ್ಲ ದೇವರುಗಳಲ್ಲೂ ಒಂದು ನಂಬಿಕೆ ವಿಶ್ವಾಸ ಇಟ್ಟಿದ್ದೀರಾ. ಯಾವುದೇ ದೇವರು ಕಾಣಲಿ ಆ ದೇವರಿಗೆ ಕೈ ಮುಗಿತೀರ. ಅಂಥದ್ದೊಂದು ಅದ್ಭುತವಾದ ವ್ಯಕ್ತಿತ್ವ ನಿಮ್ಮದು. ಅಷ್ಟೊಂದು ಅಂದರೆ ಕಲ್ಲನ್ನು ಕಂಡರೂ ಕೂಡ ಆ ಕಲ್ಲಲ್ಲೂ ಕೂಡ ಒಂದು ದೈವಿಕತ್ವ ಇದೆ ಅನ್ನೋ ರೀತಿಲಿ ನೀವು ಕೈ ಮುಗಿತೀರ. ಅಷ್ಟೊಂದು ಶ್ರದ್ಧಾಳು ನೀವು. ಹಾಗಾಗಿ ನಿಮ್ಮ ಒಂದು ಒಳ್ಳೆಯ ವಿಶ್ವಾಸಕ್ಕೆ ಈ ಪ್ರಕೃತಿ ಕೂಡ ಒಂದು ಕೃತಜ್ಞತೆಯನ್ನು ಈ ಸಮಯದಲ್ಲಿ ಸಲ್ಲಿಸ್ತಾ ಇದೆ. ನಿಮ್ಮದೊಂದು ಪವಿತ್ರ ಆತ್ಮ ಆಗಿದೆ. ಆದರೆ ಒಂದೊಂದ್ಸರಿ ನಿರಾಸೆಗಳಾಗಿರ್ಬೋದು, ಪದೇ ಪದೇ ಕಷ್ಟ, ಪದೇ ಪದೇ ದುಃಖ, ಈ ರೀತಿಯ ವಿಚಾರಗಳಿಂದ ನೀವು ಕುಗ್ಗಿ ಹೋಗಿದ್ದೀರಾ. ಹಾಗಾಗಿ ಕೆಲವೊಂದ್ಸರಿ ಭರವಸೆಯನ್ನು ಕಳೆದುಕೊಂಡಿದ್ದೀರಾ. ಆದರೂ ಕೂಡ ಮನದಾಳದಲ್ಲಿ ಎಲ್ಲೋ ಒಂದು ರೀತಿಲಿ ಮತ್ತೊಮ್ಮೆ ಭರವಸೆ ಮೂಡಿ ಎದ್ದು ನಿಂತಿದ್ದೀರಾ. ನೋಡೋಣ, ಪರಿಸ್ಥಿತಿಗಳನ್ನು ಎದುರಿಸೇ ಬಿಡೋಣ, ಕುಗ್ಗೋದು ಬೇಡ, ಕುಗ್ಗಿದ್ರೆ ನನ್ನನ್ನು ಕುಗ್ಸೋರೇ ಜಾಸ್ತಿ ಇದ್ದಾರೆ ನನ್ನ ಸುತ್ತಮುತ್ತ, ಹಾಗಾಗಿ ಅವರೆದುರಿಗೆ ನನಗೆ ಎಷ್ಟೇ ದುಃಖ ಇದ್ದರೂ ಎಷ್ಟೇ ನೋವುಗಳಿದ್ರು ಅವುಗಳನ್ನು ನಾನು ಮರೆಮಾಚಿ ಅವರೆದುರಿಗೆ ನಾನು ಉತ್ಸಾಹದಿಂದ ನಿಂತ್ಕೊಳ್ಳೇಬೇಕು ಅನ್ನೋ ರೀತಿಲಿ ನೀವು ನಿಂತಿದ್ದೀರಾ. ನಿಮ್ಮ ಈ ಸಂಯಮ, ಈ ತಾಳ್ಮೆ, ಈ ಧೈರ್ಯ, ಈ ಆತ್ಮವಿಶ್ವಾಸಕ್ಕೆ ನಿಮಗೆ ಒಂದು ಒಳ್ಳೆಯ ಉತ್ತಮವಾದ ಪರಿವರ್ತನೆ ಈಗಾಗಲೇ ಸಿಕ್ಕಿದೆ, ಸಿಗ್ತಾನೂ ಇದೆ. ಅಂದರೆ ಒಂದೊಂದೇ ಹೆಜ್ಜೆಗಳನ್ನು ನೀವು ಉತ್ತಮವಾಗಿ ಇಡಬೇಕು ಅಂತೇಳಿ ಪ್ರಯತ್ನ ಪಟ್ಟಷ್ಟು ಅದನ್ನು ಬಾಬಾ ಇನ್ನೂ ವಿಶೇಷವಾಗಿಸ್ತಾ ಇದ್ದಾರೆ. ಕೆಲವು ಪರೀಕ್ಷೆಗಳನ್ನು ನೀವು ಎದುರಿಸಲೇಬೇಕು. ಯಾಕಂದರೆ ಇಲ್ಲಿ ಶ್ರಮ ಇಲ್ಲದೆ ಫಲ ಸಿಗೋದಿಲ್ಲ ಅನ್ನೋ ಹಾಗೆ ಏನಾದರೂ ಒಂದು ಪಡ್ಕೊಳ್ಬೇಕು, ವಿಶೇಷವಾಗಿಸ್ಕೊಳ್ಬೇಕು ನಮ್ಮ ಜೀವನ, ಒಂದು ಮಹತ್ತರವಾದದ್ದು ಏನಾದರೂ ಒಂದು ತೀರ್ವನ್ನು ತಗೊಳ್ಬೇಕು ಅಂದ್ಕೊಂಡಾಗ ಅಲ್ಲಿ ಅಷ್ಟೇ ನೀವು ಪರಿಶ್ರಮ ಪಡಬೇಕಾಗತ್ತೆ, ಅಷ್ಟೇ ಕೆಲವು ಪರೀಕ್ಷೆಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಯಾವುದನ್ನಾದರೂ ಕೂಡ ಇಲ್ಲಿ ಭಗವಂತ ಸುಮ್ಮನೆ ಕೊಡೋದಿಲ್ಲ. ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮಲ್ಲಿರುವ ಕರ್ಮಗಳನ್ನು ಅಳೆದು ತೂಗಿ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ತುಂಬಿಸೋದು. ಆದರೆ ಈ ಸಮಯದಲ್ಲಿ ಗುರುವಿನ ಒಂದು ಶರಣದಲ್ಲಿ ನೀವಿರೋದ್ರಿಂದ ಆ ಗುರುವಿನ ರಕ್ಷಣೆ ತುಂಬಾ ಇದೆ. ಅವರ ಉಪದೇಶಗಳನ್ನು ನೀವು ನಂಬಿ ನಡೀತಾ ಇದ್ದೀರಾ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ನೀವು ಮಾಡ್ಕೊಂಡಿರೋದ್ರಿಂದ ಏನಾಗಿದೆ ಅಂದರೆ ನಿಮ್ಮ ಅನೇಕ ರೀತಿಯ ದೋಷಗಳು ಈಗಾಗಲೇ ಹೀಲ್ ಆಗಿಬಿಟ್ಟಿದ್ದಾವೆ. ಹಾಗೆ ಒಂದು ಟಾಕ್ಸಿನ್ ಏನಿದೆಯಲ್ಲ ನಿಮ್ಮ ಒಂದು ಮನಸ್ಸಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಸುತ್ತಮುತ್ತ ಆಗಿರ್ಬೋದು, ನಿಮ್ಮ ದೇಹದಲ್ಲಾಗಿರ್ಬೋದು, ಅವು ಎಲ್ಲ ಹೊರಗೆ ಹೋಗ್ತಾ ಇದ್ದಾವೆ. ಅಂದರೆ ಈಗ ನಿಮ್ಮೊಳಗೆ ಒಂದು ಒಳ್ಳೆಯದನ್ನೋದು ಜಾಗೃತವಾಗ್ತಾ ಇದೆ. ಅಂದರೆ ಬಾಬಾರವರು ಹೇಳುವ ಮೂಲಕ ಏನಪ್ಪ ಅಂದರೆ, ನೀನು ನನ್ನ ಪಾದಗಳಲ್ಲಿ ಶರಣಾದ ಮರುಕ್ಷಣವೇ ನಿನ್ನೊಳಗೆ ನಾನು ಆವಿರ್ಭವಿಸಿ ನಿನ್ನ ಮೂಲಕ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅಂದರೆ ನೀನು ಸುಪ್ತ ಮನಸ್ಸಿನ ಆಲೋಚನೆಗಳ ಮೂಲಕ ಯಾವ ಕಡೆ ಹೋಗಬೇಕು ಅಂತೇಳಿ ದಿನನಿತ್ಯ ಕನಸು ಕಾಣ್ತಾ ಇದೆಯಾ, ಯೋಜನೆ ಹಾಕ್ತಾ ಇದೆಯಲ್ಲ, ಅದ್ರ ಕಡೆ ನಾನು ನಿಮ್ಮನ್ನು ತಗೊಂಡು ಹೋಗ್ತಾ ಇದ್ದೀನಿ, ಜಾಗೃತಗೊಳಿಸ್ತಾ ಇದ್ದೀನಿ. ಯಾವುದು ತಪ್ಪು ಯಾವುದು ಸರಿ ಅಂತೇಳಿ ನಿಮಗೆ ತಿಳಿಸುವ ಮೂಲಕ ನಿನ್ನಲ್ಲೇ ಹೆಚ್ಚು ಶಕ್ತಿಯುತವಾದ ಒಂದು ತರಂಗಗಳನ್ನು ಏಳುವಂತೆ ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಬಾಬಾ. ಅಂದರೆ ನಿಮ್ಮಲ್ಲೇ ಒಂದು ಈಗ ಭರವಸೆ ಬಂದಿದೆ. ಆ ಭರವಸೆ ಮೂಲಕ ನೀವು ಆದಷ್ಟು ಹೀಲಾಗಿದ್ದೀರಾ, ಹಿಂದಿನಂತಿಲ್ಲ, ಈಗ ತುಂಬಾ ಬದಲಾಗಿದ್ದೀರಾ. ಆ ಬದಲಾವಣೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ವಿಶೇಷವಾಗಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನೀವು ಈ ಸಮಯದಲ್ಲಿ ಯಾರಿಗಾದರೂ ಸಹಾಯ ಮಾಡಬೇಕು ಅಂಥೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ ಅಂದರೆ ಅದನ್ನು ಮಾಡಿಬಿಡಿ. ಯಾಕಂದರೆ ಕರ್ಮ ಮಾಡಿ ಕರ್ಮದ ಫಲದ ಬಗ್ಗೆ ನೀವು ಯೋಚಿಸೋದು ಬೇಡ, ಅದು ಸಮಯಕ್ಕೆ ಸರಿಯಾಗಿ ನಿಮ್ಗೆ ಯಾವುದಾದ್ರೂ ರೂಪದಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತದೆ. ಅಂದರೆ ಮಾಡ್ಲೋ ಬೇಡೋ ಮಾಡ್ಲೋ ಬೇಡೋ ಅಂತೇಳಿ ಯೋಚಿಸ್ತಾ ಇದ್ದೀರಾ, ಬಾಬಾ ಮಾಡಿ ಅಂತಲೇ ಸೂಚನೆ ಕೊಡ್ತಾ ಇದ್ದಾರೆ. ಕೆಲವರ ಒಂದು ಶಕ್ತಿಯುತವಾದ ಎನರ್ಜಿಗಳ ಮೂಲಕ ಇಲ್ಲಿ ಏನು ತಿಳಿದು ಬರುತ್ತೆ ಅಂದರೆ, ನೀವು ತುಂಬ ದುಃಖದಲ್ಲಿದ್ದೀರಾ, ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಅದರಿಂದ ಹೊರಗೆ ಬರಬೇಕು ಅಂತೇಳಿ ಪ್ರಯತ್ನಿಸ್ತಾ ಇದ್ದೀರಾ, ಆದರೂ ಕೂಡ ದಾರಿ ಕಾಣ್ತಾ ಇಲ್ಲ, ಏನು ಮಾಡಬೇಕು ಅಂತ ಹೇಳಿ ಈ ಸಮಯದಲ್ಲಿ ಯೋಚಿಸ್ತಾನೂ ಇದ್ದೀರಾ, ಯೋಚಿಸ್ತಾನೂ ಇದ್ದೀರಾ, ಗುರುವಿನ ಪಾದಗಳಲ್ಲಿ ಪ್ರಾರ್ಥನೆ ಮೇಲೊಂದು ಪ್ರಾರ್ಥನೆ ಅನ್ನೋ ರೀತಿಲಿ ಸಲ್ಲಿಸ್ತಾನೂ ಇದ್ದೀರಾ. ಆದರೂ ಕೂಡ ಒಂದು ದಾರಿ ಸಿಕ್ತು ಅಂದ ತಕ್ಷಣವೇ ಆ ದಾರಿ ಯಾವುದೋ ರೀತಿಲಿ ಮತ್ತೆ ಮಾಯ ಆಗ್ತಾ ಇದೆ, ಏನಪ್ಪ ಇದು, ಏನು ಮಾಡೋದು ಅನ್ನೋ ರೀತಿಲಿ ಯೋಚಿಸ್ತಾ ಇದ್ದೀರಾ. ಇಲ್ಲಿ ನಿಮಗೆ ಬಾಬಾರವರಿಂದ ಯಾವ ರೀತಿ ಉತ್ತರ ಸಿಗ್ತಾ ಇದೆ ಅಂದರೆ, ಕಾರಣ ಇಲ್ಲದೆ ಇವು ನಿಮ್ಮ ಜೀವನದಲ್ಲಿ ಬಂದಿಲ್ಲ, ಯಾವುದೋ ಒಂದು ನಂಟು ಅವುಗಳನ್ನು ನಿಮ್ಮ ಜೀವನದಲ್ಲಿ ಈ ರೀತಿಯಾಗಿ ವಿಸ್ತರಿಸ್ತಾ ಇದೆ ಅಷ್ಟೇ. ಇವುಗಳಿಗೆ ಹೆದರೋದು ಬೇಡ, ಕುಗ್ಗೋದು ಬೇಡ, ಹಣನೂ ಖರ್ಚು ಮಾಡಿ ಅವುಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋದು ಬೇಡ. ಇಲ್ಲಿ ನೀವು ದೇವರ ಶರಣದಲ್ಲೇ ಹೋಗಬೇಕು, ಗುರುವಿನ ಶರಣದಲ್ಲೇ ಹೋಗಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಗುರು ಮಾತ್ರ ನಿಮ್ಮ ಈ ಎಲ್ಲ ದೋಷಗಳನ್ನು ಹಾಗೆ ಹಿಂದೆ ಮಾಡಿದ ಒಂದು ಕರ್ಮಗಳ ಫಲವನ್ನು ಕಳೆದುಕೊಳ್ಳಿಕ್ಕೆ ಉತ್ತಮವಾದ ದಾರಿಯನ್ನು ತೋರಿಸ್ತಾರೆ. ಅದು ಕೂಡ ಸುಲಭವಾದ ದಾರಿ, ಅದು ಕೂಡ ನಿಮ್ಮ ಕರ್ಮಗಳ ಉದ್ದೇಶದಲ್ಲೇ ಅವುಗಳಿಗೆ ಒಂದು ಪರಿಹಾರವನ್ನು ತೋರಿಸ್ಕೊಡ್ತಾರೆ ಅನ್ನೋ ರೀತಿಲಿ. ಹಣ ಖರ್ಚು ಮಾಡಿದ ತಕ್ಷಣವೇ ಪರಿಹಾರ ಸಿಗೋದಿಲ್ಲ. ಕೆಲವೊಂದು ಸಾರಿ ಸ್ವಲ್ಪ ಇವೆಲ್ಲದರಲ್ಲೂ ತಡ ಆಗ್ತದಲ್ಲ, ಅಂದರೆ ಒಂದು ಸೇವೆ ಮಾಡ್ತಾಯಿದ್ದೀರಾ, ಪೂಜೆ ಮಾಡ್ತಾಯಿದ್ದೀರಾ, ಇಲ್ಲ ಒಂದು ದಾನ ಧರ್ಮದ ಸೇವೆ, ಪ್ರಾಣಿ ಪಕ್ಷಿಗಳ ಸೇವೆ, ಇವೆಲ್ಲವನ್ನು ಮಾಡಿದರೂ ಕೂಡ ಯಾವುದೇ ರೀತಿ ಪರಿಣಾಮ ಬೀರಿಲ್ಲ ಅಂತೇಳಿ ನೀವು ಅಂದ್ಕೊಳ್ತೀರಾ. ಕೆಲವೊಂದು ಸರಿ ಹಣ ಖರ್ಚು ಮಾಡಿ ಯಾರೋ ಏನೋ ಹೇಳಿದರು ಅಂತೇಳಿ ಅಲ್ಲಿಗೆ ಹೋಗಿ ಏನಾದರೂ ಮಾಡಿಸಿದ ತಕ್ಷಣ ಬೇಗನೆ ನನಗೆ ಸಮಸ್ಯೆ ಪರಿಹಾರ ಆಗತ್ತೆ ಅಂತೇಳಿ ಹೋಗ್ತೀರಾ, ಅದರಲ್ಲಿ ಇನ್ನೊಂದು ಸಮಸ್ಯೆ ಉತ್ಪತ್ತಿ ಆಗುತ್ತೆ. ಅದೇ ಈ ಎಲ್ಲ ಏನು ನೀವು ಮಾಡಿದಿರಲ್ಲ ಹಿಂದೆ, ಪೂಜೆ ಆಗಿರ್ಬೋದು, ದಾನ ಧರ್ಮ ಸೇವೆ, ಒಂದು ಒಳ್ಳೆಯ ಒಂದು ಉದ್ದೇಶದ ಕರ್ಮ, ಇವೆಲ್ಲವೂ ಕೂಡ ಒಳಗಿಂದೊಳಗೆ ನಿಮ್ಮನ್ನು ಹೀಲ್ ಮಾಡ್ತಾ ಇರ್ತವೆ, ಕಾಣಿಸೋದಿಲ್ಲ ಅಷ್ಟೇ. ಒಂದು ದೈವ ಶಕ್ತಿಗಳಾಗಿರ್ಬೋದು, ಒಂದು ಕಾಣದ ಕೈಗಳು ನಿಮ್ಮ ಹಿಂದೆ ಕೆಲಸ ಮಾಡ್ತಾ ಇರ್ತವೆ ಇದಕ್ಕೆ ತಕ್ಕ ಹಾಗೆ. ಆದರೆ ನಿಮಗೆ ಅವು ಕಣ್ಣಿಗೆ ಕಾಣೋದಿಲ್ಲಲ್ಲ, ಹಾಗಾಗಿ ಕಣ್ಣಿಗೆ ಕಾಣೋದ್ರ ಹಿಂದೆ ಬೆನ್ನತ್ತು ಹೋಗ್ಬಿಡ್ತೀರಾ. ಅಂದರೆ ಯಾರೋ ಏನೋ ಹೇಳಿದರು, ಅಲ್ಲಿ ಬರ್ರಿ, ಇಷ್ಟು ದುಡ್ಡು ಖರ್ಚು ಮಾಡಿದ್ರೆ ನಿಮಗೆ ಏನೋ ಒಂದು ಒಳ್ಳೆಯದನ್ನು ಮಾಡ್ತಾರೆ, ಆ ರೀತಿ ಎಲ್ಲ ಹೋಗಿ ಹಣವನ್ನು ಖರ್ಚು ಮಾಡ್ಕೊಂಡಿದ್ರೆ ಅದೇ ಅಲ್ಲಿ ಇನ್ನೂ ಪರಿಣಾಮ ಏನೂ ಸಿಕ್ಕಿಲ್ಲ, ಮತ್ತು ಅಲ್ಲೂ ಕೂಡ ಅದೇ ಏನೂ ಸಿಗಲಿಲ್ಲ. ಎರಡೂ ಕೂಡ ಅಂದರೆ ಇಲ್ಲಿ ಒಂದು ಕಡೆ ಹಣವನ್ನು ಕಳ್ಕೊಂಡಿದ್ರೆ, ಒಂದು ಕಡೆ ನೀವೇನೊಂದು ಪೂಜೆ ಪುನಸ್ಕಾರ ವ್ರತ ಹಾಗೆ ಒಂದು ಉತ್ತಮವಾದ ಕರ್ಮಗಳ ಸೇವೆ ಮಾಡಿ ಪುಣ್ಯವನ್ನು ಗಳಿಸ್ಕೊಂಡಿದ್ರಲ್ಲ, ನಿಮ್ಮ ಪುಣ್ಯದ ಮೇಲೆ ನೀವೇ ಸಂದೇಹವನ್ನು ವ್ಯಕ್ತಪಡಿಸ್ಕೊಂಡು ಅಲ್ಲಿ ಅಡ್ಡಿ ಆತಂಕಗಳನ್ನು ಮಾಡ್ಕೊಂಡು ಅಲ್ಲೊಂದು ಬ್ಲಾಕೇಜನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅದನ್ನು ರಿಮೂವ್ ಮಾಡ್ಕೊಳ್ಳೋ ಸಮಯ ಇದಾಗಿದೆ. ಮತ್ತೊಮ್ಮೆ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ದೈವಶಕ್ತಿಗಳ ಮೊರೆ ಹೋಗಿ, ಅಂದರೆ ಒಂದು ತಪ್ಪಾಯಿತು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಬಗ್ಗೆ ನಾನು ನಿಮ್ಮಲ್ಲಿ ಸಂದೇಹ ಪಟ್ಬಿಟ್ಟೆ, ನಿಮ್ಮ ಸೇವೆ ಮಾಡಿದ್ರೂ ಕೂಡ ನನಗೆ ಬೇಗನೆ ಫಲ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ನನ್ನ ಜೀವನದಲ್ಲಿ ಈ ರೀತಿ ಎಲ್ಲ ಆಗೋಯ್ತು ಅನ್ನೋ ರೀತಿಯಲ್ಲಿ ಮತ್ತೊಮ್ಮೆ ಕ್ಷಮೆಯನ್ನು ಯಾಚಿಸಿ. ಖಂಡಿತವಾಗಿಯೂ ಏನು ನೀವು ಹಿಂದೆ ಒಂದು ಒಳ್ಳೆಯ ಉತ್ತಮವಾದ ಸೇವೆಗಳನ್ನು ಮಾಡಿದ್ರಿ, ಅದರಲ್ಲಿ ನೀವು ಸಂದೇಹಪಟ್ಟು ಬ್ಲ್ಯಾಕೇಜ್ಗಳನ್ನು ಮಾಡ್ಕೊಂಡಿದ್ರ ಆ ಬ್ಲ್ಯಾಕೇಜ್ ರಿಮೂವ್ ಆಗುತ್ತೆ. ಗುರುವು ನಿಮಗೆ ಇಲ್ಲಿ ಎಲ್ಲ ರೀತಿಯ ಸಹಾಯ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಹಣ ಕೊಟ್ಟರೆ ನನ್ನ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನುವ ವಿಚಾರವನ್ನು ಮೊದಲು ಮನಸ್ಸಿನಿಂದ ಹೊರಗೆ ತೆಗೆದು ಕರ್ಮವನ್ನು ಯಾವ ರೀತಿ ಕಳ್ಕೊಳ್ಬೇಕು, ನಾವು ಏನನ್ನು ಕೂಡಿದರೆ ಏನು ಒಂದು ಕೆಟ್ಟ ಕರ್ಮ ಇದೆಯಲ್ಲ ಅದು ಹೊರಗೋಗುತ್ತೆ ಅನ್ನೋ ರೀತಿಲಿ ನೀವು ಯೋಜನೆ ಮಾಡಿ ಖಂಡಿತವಾಗಿ ಅದಕ್ಕೆ ಗುರುವಿನ ಸಹಾಯ ಸಿಗುತ್ತೆ. ಹಾಗೆ ಈ ಸಮಯದಲ್ಲಿ ಯಾರಾದರೂ ನಿಮಗೆ ಒಂದು ಬುದ್ಧಿವಾದ ಹೇಳ್ತಾ ಇದ್ದಾರೆ ಅಂದರೆ ಅವ್ರ ಮಾತನ್ನು ನೀವು ಕೇಳಬೇಕು. ಅದನ್ನು ಅವಶ್ಯಕತೆ ನಿಮ್ಗೆ ಈ ಸಮಯದಲ್ಲಿ ಇದೆ ಅನ್ನೋ ರೀತಿಯಲ್ಲೇ ವಿಚಾರ ಬರ್ತದೆ. ಅವ್ರು ಯಾರು ನನಗೆ ಹೇಳೋಕ್ಕೆ, ಇಲ್ಲ ಅಂದರೆ ಪದೇ ಪದೇ ಎಲ್ಲದಕ್ಕೂ ಇವರು ಇದೇ ಥರ ಮಾತಾಡ್ತಾರೆ ಅಂಥೇಳಿ ಅವರ ಮಾತುಗಳನ್ನು ಅಸಡ್ಡೆ ಮಾಡಬೇಡಿ. ಸ್ವಲ್ಪ ಸಮಾಧಾನವಾಗಾದರೂ ಇರ್ರಿ, ಇಲ್ಲ ಶಾಂತಿಯುತವಾಗಿ ಅವ್ರು ಹೇಳಿದ ವಿಚಾರದಲ್ಲಿ ಸ್ವಲ್ಪ ನಿಧಾನವಾಗಿ ಮುಂದುವರಿರಿ. ಆಗ ನಿಮಗೆ ಅಲ್ಲಿ ಕೆಲವು ಪರಿವರ್ತನೆಗಳು ಖಂಡಿತವಾಗಿ ಸಿಗ್ತವೆ. ಅವ್ರು ಹೇಳಿದ ಮಾತು ಸರಿ ಅಂತೇಳಿ ಅನಿಸುತ್ತೆ, ಆದರೆ ನಿಮ್ಮ ಒಂದು ಈಗೋ ಏನಿದೆಯಲ್ಲ ಅದು ಅವ್ರ ಎದುರಿಗೆ ಅದನ್ನು ಒಪ್ಕೊಳ್ಳೋಕೆ ಬಿಡೋದಿಲ್ಲ. ಅಹಂಕಾರನೇ ಹಾಗೆ, ಕೆಲವೊಂದ್ಸರಿ ಅಹಂಕಾರನೇ ನಮಗೆ ಕೆಲವು ತಪ್ಪು ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಈ ರೀತಿ ಬರುತ್ತೆ. ಅಹಂಕಾರದಿಂದ ಸಾಧನೆ ಮಾಡೋವಂಥದ್ದು ಏನೂ ಇಲ್ಲ. ಪಶ್ಚಾತ್ತಾಪ ಪಡೋದಾಗಿರ್ಬೋದು, ಒಬ್ಬರು ಎದುರಿಗೆ ನಾವು ಸೋಲೋದಾಗಿರ್ಬೋದು, ಇಲ್ಲ ಅವರು ಹೇಳಿದ ಮಾತನ್ನು ಕೇಳೋದಾಗಿರ್ಬೋದು, ಇವೆಲ್ಲವೂ ಏನಾಗುತ್ತೆ ಅಂದರೆ ಇದರಿಂದ ನೀವು ಕಳ್ಕೊಳ್ಳೋದೇನೂ ಇಲ್ಲ, ಪಡ್ಕೊಳ್ಳೋದೇ ಹೆಚ್ಚಿರುತ್ತೆ. ಅಹಂಕಾರ ಪಡೋದು ಬೇಡ. ಅಹಂಕಾರ ನಿಮ್ಮನ್ನು ಅವನತಿ ಕಡೆಗೆ ಒಯ್ಯುತ್ತೆ ಹೊರತು ಉದ್ಧಾರದ ಕಡೆಗೆ ಒಯ್ಯೋದಿಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಸಂಯಮ, ತಾಳ್ಮೆ, ವಿನಮ್ರತೆಯ ಒಂದು ಗುಣಗಳನ್ನು ನೀವು ಬೆಳೆಸ್ಕೊಂಡಷ್ಟು ನಿಮ್ಮ ಜೀವನದಲ್ಲಿ ನಿಮ್ಮ ಗೌರವ ಹೆಚ್ಚಾಗತ್ತೆ. ಅದಕ್ಕೆ ತಕ್ಕ ಹಾಗೆ ನಿಮಗೆ ಕೆಲವು ಸೋಲ್ ಎನರ್ಜಿಗಳು ಕೂಡ ಕನೆಕ್ಟ್ ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ದುಷ್ಟರನ್ನು ಕಂಡ್ರೆ ದೂರ ಇರಿ ಅನ್ನೋ ರೀತಿಲಿ ಕೆಲವು ವಿಚಾರಗಳನ್ನು, ನೆಗೆಟಿವ್ ವಿಚಾರಗಳನ್ನು ಮಾತಾಡೋರಿಂದ ದೂರ ಇರಬೇಕು ಅಂತೇಳಿ ಬರ್ತಾ ಇದೆ. ಹಾಗೆ ನಿಮ್ಮ ಸುತ್ತ ಯಾವುದಾದ್ರೂ ಒಂದು ರೀತಿಲಿ ನೆಗೆಟಿವ್ ವಿಚಾರಗಳು ನಡೀತಾ ಇದ್ದಾವೆ ಅಂದರೆ ನೀವು ಅವುಗಳ ಕಡೆ ಬಹಳನೇ ಫೋಕಸ್ ಮಾಡಬೇಡಿ. ಯಾಕಂದರೆ ನಿಮ್ಮ ಒಂದು ಆ ದೃಷ್ಟಿಕೋನಕ್ಕೆ ಮತ್ತು ನಿಮ್ಮ ಮನಸ್ಸಲ್ಲಿ ಆ ಸಮಯದಲ್ಲಿ ಮೂಡುವ ಒಂದು ತರಂಗಗಳಿಗೆ ಅದರದ್ದೇ ಆದ ಶಕ್ತಿ ಇರುತ್ತೆ. ಹಾಗಾಗಿ ನೀವು ಅವುಗಳ ಬಗ್ಗೆ ಜಾಸ್ತಿನೇ ಯೋಚನೆ ಮಾಡಿದಾಗ ಅವುಗಳು ನಿಮ್ಮ ಕಡೆ ಆಕರ್ಷಣೆ ಆಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಒಳ್ಳೆಯದ್ರ ಕಡೆ ನೀವು ಎಷ್ಟರ ಯೋಚನೆ ಮಾಡಿ, ಎಷ್ಟಾದರೂ ಅದನ್ನು ನೋಡಿ, ಅದು ನಿಮ್ಮ ಕಡೆ ಅದೇ ರೀತಿ ಪ್ರತಿಧ್ವನಿಸುತ್ತೆ, ರಿಫ್ಲೆಕ್ಟ್ ಆಗುತ್ತೆ. ಹಾಗಾಗಿ ಇಲ್ಲಿ ನೀವು ಕೆಟ್ಟದರ ಕಡೆ ಗಮನ ಹರಿಸಿದಷ್ಟು, ಅವರ ಕಡೆ ಸೇರಿದಷ್ಟು ನಿಮ್ಮ ಜೀವನದಲ್ಲಿ ಅಂದರೆ ಯಾವ ರೀತಿ ಅಂದರೆ 100 ಜನರ ಗುಂಪಿನಲ್ಲಿ ಒಬ್ಬರು ಕೆಟ್ಟವರಿದ್ದರೆ ಅವರು ತಮ್ಮನ್ನು ತಾವು ತಿದ್ದುಕೊಂಡು ಒಳ್ಳೆಯವರಾಗ್ಬಿಡ್ತಾರೆ. ಅದೇ ಒಂದು 100 ಜನರ ಕೆಟ್ಟ ಗುಂಪಿತ್ತು ಅಂದರೆ ಆ ಗುಂಪಿನಲ್ಲಿ ಒಬ್ಬರು ಒಳ್ಳೆಯವರಿದ್ದರೆ ಅವರು ಕೂಡ ಅವರಂತೆ ಆಗ್ಬಿಡ್ತಾರೆ. ಹಾಗಾಗಿ ನೀವು ಎಲ್ಲಿ ಯಾರ ಜೊತೆ ಸೇರ್ತೀರಾ, ಯಾವ ರೀತಿಯ ಒಂದು ಪರಿಸರದ ಜೊತೆ ನೀವು ಬೆರೀತೀರಾ ಅನ್ನೋದ್ರ ಬಗ್ಗೆ ನೀವು ಬಹಳವಾಗಿ ಗಮನ ಇಟ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಪುಸ್ತಕ ಕೇವಲ ಜ್ಞಾನವನ್ನು ಬೆಳೆಸುತ್ತೆ, ಆದರೆ ಅನುಭವ ಇದೆಯಲ್ಲ, ಆ ಅನುಭವ ನಿಮ್ಮ ಜೀವನ, ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡುತ್ತೆ. ಹಾಗಾಗಿ ಇಲ್ಲಿ ಕೆಲವು ಅನುಭವಕ್ಕೆ ನೀವೀಗಾಗಲೇ ಒಳಗಾಗಿದ್ದೀರಾ, ಒಳಗಾಗಬೇಕು. ಆಗದಾಗಲೇ ನಿಮಗೆ ಜೀವನ ಏನು ಅಂತ ಹೇಳಿ ಅರ್ಥ ಆಗೋದು. ಹಾಗೆ ನಿಮ್ಮಿಂದ ಕೆಲವು ತಪ್ಪುಗಳಾಗಿದ್ದಾವೆ. ತಪ್ಪುಗಳಾಗೋದು ಒಳ್ಳೆಯದೇ. ತಪ್ಪುಗಳಾದ್ರೇ ನೀವು ಅದರಲ್ಲಿ ಸುಧಾರಣೆನ ತಂದ್ಕೊಳ್ಳೋಕ್ಕಾಗೋದು. ತಪ್ಪುಗಳೇ ಆಗಲಿಲ್ಲ ಅಂದರೆ ನಿಮ್ಮಿಂದ ಒಂದು ಲೋಟ ಬಿದ್ದು ಹೋಯಿತು, ಒಡೆದು ಹೋಯಿತು ಅಂದಾಗಲೇ ನೀವು ಇನ್ನೊಂದ್ಸರಿ ಆ ಲೋಟವನ್ನು ಚೆನ್ನಾಗಿ ಇಟ್ಕೊಳ್ತೀರ, ಹ್ಯಾಂಡ್ಲ್ ಮಾಡ್ತೀರ, ಅದನ್ನು ಯಾವ ರೀತಿ ಅದ್ರ ಜೊತೆ ವ್ಯವಹರಿಸಬೇಕು ಅಂತೇಳಿ ಜ್ಞಾನ ಬರುತ್ತೆ. ಅದೇ ರೀತಿ ಹಾಗೆ ಕೆಲವೊಂದು ವಂಚನೆ ಆಗೋದು ಒಳ್ಳೆಯದಕ್ಕೆ. ಇಲ್ಲಿ ಒಂದು ಸಣ್ಣ ಪ್ರಮಾಣದ ವಂಚನೆ ಆಯಿತಾ, ನೀವು ದೊಡ್ಡ ಪ್ರಮಾಣದ ವಂಚನೆಯಿಂದ ತಪ್ಪಿಸ್ಕೊಂಡ್ರಿ ಅಂತಲೇ ಅಲ್ಲಿಗೆ ಅರ್ಥ. ಹಾಗೆ ಕೆಲವು ಜನರ ಜೊತೆ ಬೆರ್ತಿದ್ದೀರಾ, ಹಾಗೆ ಕೆಲವು ಜನರಿಂದ ಏನೋ ಕಳ್ಕೊಂಡಿದ್ದೀರಾ, ನೀವೇನೋ ಕೊಟ್ಟಿದ್ದೀರಾ, ಅದರಿಂದ ಅವ್ರು ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ. ಇವೆಲ್ಲವೂ ಏನು ಗೊತ್ತಾ, ಒಂದು ಪಾಠ, ಅನುಭವ. ಈ ಅನುಭವ ಇದ್ರೇ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ ಆ ಅನುಭವ. ಅಂದರೆ ಅದು ನಿಮಗೊಂದು ಫೌಂಡೇಶನ್, ಬಲವಾದ ಫೌಂಡೇಶನ್ ಹಾಕ್ಕೊಡುತ್ತೆ. ಎಲ್ಲದರ ಅನುಭವದ ಜೊತೆಗೆ ನೀವು ಮುಂದೆ ಹೋಗೋದ್ರಿಂದ ಆಗ ನೀವಲ್ಲಿ ಸೋಲು ಒಪ್ಕೊಳ್ಳೋದಿಲ್ಲ. ನಾನು ಸೋಲಲ್ಲ, ನಾನು ಗೆಲ್ತೀನಿ, ನನ್ನಿಂದ ಅದು ಆಗೇ ಆಗತ್ತೆ ಅನ್ನೋ ರೀತಿಲಿ ನೀವು ನಿಮ್ಮನ್ನು ಗೈಡ್ ಮಾಡ್ಕೊಳ್ತೀರ. ಅಂದರೆ ಇಲ್ಲಿ ಬೇರೆಯವರನ್ನು ಗೈಡ್ ಮಾಡೋದು ಬೇರೆ ರೀತಿ ಆಗುತ್ತೆ, ನೀವು ಪ್ರೇರಣೆಯಾಗೂ ಕೂಡ ಗೈಡ್ ಆಗ್ತೀರಾ. ಆದರೆ ನಿಮ್ಮನ್ನು ನೀವು ಗೈಡ್ ಮಾಡ್ಕೊಳ್ಳೋದಕ್ಕೆ ನಿಮ್ಮಲ್ಲೇ ಆತ್ಮಬಲ ಇರಬೇಕು. ಅದಕ್ಕೋಸ್ಕರನೇ ಕೆಲವೊಂದು ಸಾರಿ ದುಃಖ, ಸಮಸ್ಯೆ, ಒಂದು ನಿಂದನೆ, ಅವಮಾನ ಇವೆಲ್ಲವೂ ಕೂಡ ಯಾಕೆ ಸಿಗ್ತವೆ ಅಂದರೆ ನಿಮ್ಮನ್ನು ಗಟ್ಟಿಗೊಳಿಸ್ತಾ ಇದ್ದಾವೆ ಒಂದಲ್ಲ ಒಂದು ರೀತಿಲಿ. ಇಲ್ಲಾಂದರೆ ನೀವು ತುಂಬ ದುರ್ಬಲರಾಗ್ಬಿಡ್ತೀರ ಜೀವನದಲ್ಲಿ. ಕೆಲವು ಶಿಕ್ಷೆಗಳಾಗಿರ್ಬೋದು, ಹಾಗೆ ಕೆಲವು ನಿಂದನೆ, ಅವಮಾನ, ಸಮಸ್ಯೆಗಳು ಎದುರಿಸಲೇ ಇಲ್ಲ ಅಂದರೆ ನೀವು ಅತ್ಯಂತ ದುರ್ಬಲರಾಗ್ಬಿಡ್ತೀರ. ಅಂದರೆ ಅವುಗಳನ್ನು ಎದುರಿಸುವ ಕ್ಷಮತೆಯೇ ಇರೋದಿಲ್ಲ ನಿಮ್ಮಲ್ಲಿ. ಅಂದರೆ ಯಾವ ರೀತಿ ಅಂದರೆ, ಒಂದು ಮಗುವಿಗೆ ನೀವೇ ಎಲ್ಲ ರೀತಿಲೂ ಅದನ್ನು ಪ್ರೊಟೆಕ್ಟ್ ಮಾಡ್ತಾಯಿದ್ರೆ ಅದು ಆತ್ಮಬಲನೇ ಕಳ್ಕೊಂಡ್ಬಿಡುತ್ತೆ, ಅದು ಹೋರಾಟ ಮಾಡೋದಿಲ್ಲ. ಯಾಕಂದರೆ ಆ ಸಮಯದಲ್ಲಿ ನಿಮ್ಮನ್ನೇ ಬಯಸುತ್ತೆ. ಅದೇ ಆ ಮಗುವಿಗೆ ಆವಾಗವಾಗ ಬೀಳೋದು, ಏಳೋದು, ಈ ರೀತಿಯಾಗಿ ಅದು ವ್ಯವಹರಿಸಿದಾಗ ಅದಕ್ಕೆ ಧೈರ್ಯ ತುಂಬೋದು ಮಾಡ್ತಾ ಹೋದಾಗ, ಅಂದರೆ ಅದನ್ನು ಸ್ವಚ್ಛಂದವಾಗಿ ಓಡಾಡಲಿಕ್ಕೆ ಬಿಡಬೇಕು. ಅದು ಬಿದ್ದಾಗ ಎದ್ದಾಗ ಆ ರೀತಿ ಓಡಾಡಬೇಕು, ಈ ರೀತಿ ಎದ್ದೇಳಬೇಕು, ಈ ರೀತಿ ನೀವು ಗೈಡೆನ್ಸ್ ಮಾಡ್ತಿರಲ್ಲ ನಿಮ್ಮ ಮಗುವಿಗೆ, ಅದೇ ರೀತಿ ನಿಮ್ಮನ್ನು ಒಂದು ಶಿಕ್ಷಣದ ರೂಪದಲ್ಲಿ ಈ ವಿಶ್ವ ಹೀಲ್ ಮಾಡುತ್ತೆ. ಯಾಕಂದರೆ ಈ ಬ್ರಹ್ಮಾಂಡದ ಒಂದು ಅಂಶ ನಾವಾಗಿದ್ದೀವಿ ಅಂದರೆ, ಒಂದು ಕಣ ನೀವಾಗಿದ್ದೀರಾ ಅಂದಮೇಲೆ, ನಾವಾಗಿದ್ದೀವಿ ಅಂದಮೇಲೆ ಅಲ್ಲಿಗೆ ನಾವು ಈ ವಿಶ್ವ, ಆ ಭಗವಂತನ ಮಕ್ಕಳೇ. ಅಲ್ಲಿಗೆ ನಮಗೆ ನೋವು ಆಗುತ್ತೆ ಅಂದರೆ ಅವರಿಗೂ ನೋವಾಗತ್ತೆ ಅಲ್ವಾ? ಹಾಗಾಗಿ ನಾವು ಅತ್ವಿ ಅಂದರೆ ಅವರು ಅಳ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಬಾಬಾ ನಮ್ಮನ್ನು ಅನೇಕ ರೀತಿಯ ಉಪದೇಶಗಳಿಂದ ಮಾರ್ಗದರ್ಶನ ಮಾಡಲ್ಪಟ್ಟು ನಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳಿಗೆ ಕಾರಣರಾಗಿದ್ದಾರೆ. ಯಾವುದೇ ಒಂದು ವಿಚಾರದಲ್ಲಿ ಗುರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಸುಮ್ಮನೆ ಬಂದಿಲ್ಲ, ನಮ್ಮ ಆಯ್ಕೆ ಅಲ್ಲ. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ತೀರ್ಥಕ್ಷೇತ್ರಗಳಿಗೆ ಹೋಗ್ತೀವಿ, ಒಂದು ಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ, ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ಬಾಬಾರವರ ಮಂದಿರಕ್ಕೆ ಹೋಗ್ತೀವಿ, ಸಾಯಿ ಸಚ್ಚರಿತ್ರೆ ಓದ್ತೀವಿ, ಹಾಗೆ ಶಿರ್ಡಿಗೆ ಹೋಗ್ತೀವಿ. ಈ ರೀತಿಯಾಗಿ ಇನ್ಯಾವುದೇ ರೀತಿ ಪೂಜೆಗಳಾಗಿರ್ಬೋದು, ಗಣಪತಿ ದೇವಸ್ಥಾನಕ್ಕೆ ಹೋಗ್ತೀವಿ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗ್ತೀವಿ. ಇವೆಲ್ಲವೂ ಏನಪ್ಪ ಅಂದರೆ, ನೀವು ಅಂದ್ಕೊಳ್ಬೋದು ನಾಳೆ ನಾನು ಆ ದೇವಸ್ಥಾನಕ್ಕೆ ಹೋಗೋಣ, ಈ ವ್ರತ ಮಾಡೋಣ, ಈ ರೀತಿಯಾಗಿ ನೀವು ಅಂದ್ಕೊಳ್ಳೋದಲ್ಲ, ಇದು ಅವರ ಆಯ್ಕೆ ಆಗಿರುತ್ತೆ. ಅವರ ಯೋಜನೆಯ ಪ್ರಕಾರನೇ ನಿಮ್ಮ ಜೀವನ ನಡೀತಾ ಇರೋದು. ಅವರೇ ಯಾವ ಸಮಯಕ್ಕೆ ನಿಮ್ಮನ್ನು ಅವರ ಹತ್ರ ಕರೆಸ್ಕೊಳ್ಬೇಕು, ಈ ರೀತಿಯಾಗಿ ನಿಮಗೆ ಮಾರ್ಗದರ್ಶನ ಕೊಡಬೇಕು, ಈ ರೀತಿಯಾಗಿ ನಿಮ್ಮನ್ನು ಹೀಲ್ ಮಾಡಬೇಕು ಅನ್ನುವುದನ್ನು ಯೋಜಿಸಿರ್ತಾರೆ. ಅದರ ಭಾಗವನ್ನಾಗಿಸ್ತಾರೆ ನಮ್ಮನ್ನು. ಹಾಗಾಗಿ ನಾವು ಹಿಂದೆ ಬಾಬಾರವರನ್ನು ಪೂಜೆ ಮಾಡಿರೋದಿಲ್ಲ, ಹಿಂದೆ ಆ ಮಂದಿರಕ್ಕೆ ಹೋಗಿರೋದಿಲ್ಲ. ಈಗ ಯಾರೋ ಕರೆದ್ರು ಅಂತೇಳಿ ಹೋದ್ವಿ ಅಂದರೆ ಅವ್ರು ಕರೆದ್ರು ಅಂತ ಹೇಳಿ ನಾವು ಹೋಗಿರೋದಿಲ್ಲ, ಇಲ್ಲ ನಾವು ಹೋಗಬೇಕು ಅಂತ ಹೇಳಿ ಹೋಗಿರೋದಿಲ್ಲ. ಆ ದೇವಿ, ಆ ದೇವರು, ಆ ಬಾಬಾ, ಆ ಗುರುವು ಅವರೇ ನಿರ್ಧಾರ ಮಾಡಿ ನಮ್ಮನ್ನು ಕರೆಸ್ಕೊಂಡಿರ್ತಾರೆ.
ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಆ ಸಮಯಕ್ಕೆ ಸರಿಯಾಗಿ ಒಂದು ತಿರುವು, ಒಂದು ಮಾರ್ಗದರ್ಶನ, ಒಂದು ಪರಿವರ್ತನೆ ಸಿಗುತ್ತೆ. ಅದರ ಆಧಾರದ ಮೇಲೆ ನಮ್ಮನ್ನು ನಾವು ಬಹಳವಾಗಿ ತಿದ್ಕೊಳ್ತೀವಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅದೇ ರೀತಿ ನೀವು ಕೂಡ ಈ ಸಮಯದಲ್ಲಿ ಒಂದು ಭಗವಂತನ ಯೋಜನೆಯ ಭಾಗವಾಗಿದ್ದೀರಾ. ನೀವೇ ಈಗ ಅಂದ್ಕೊಳ್ತಾ ಇದ್ದೀರಾ, ನಾನು ಹಿಂದಿದ್ದ ಹಾಗೆ ಇಲ್ಲವೇ ಇಲ್ಲ, ನಾನು ಎಷ್ಟೊಂದು ಬದಲಾವಣೆ ಆಗ್ಬಿಟ್ನಲ್ಲ, ಎಷ್ಟೊಂದು ತಾಳ್ಮೆ, ಎಷ್ಟೊಂದು ಸಂಯಮ, ಎಲ್ಲ ರೀತಿಲೂ ನಾನು ಈ ರೀತಿಯಾಗಿ ಒಂದು ಬದಲಾಗ್ತೀನಿ ಅಂತೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ ಅನ್ನೋ ರೀತಿಲಿ ನಿಮ್ಮ ವ್ಯಕ್ತಿತ್ವವನ್ನು ನೀವು ಸುಧಾರಿಸ್ಕೊಂಡಿದ್ದೀರಾ. ಈಗ ಕನ್ನಡಿ ಎದುರಿಗೆ ನಿಂತರೆ ನಿಮಗೆ ತುಂಬ ಖುಷಿ ಆಗ್ತಾ ಇದೆ ನಿಮ್ಮನ್ನು ನೋಡ್ಕೊಳ್ಳೋಕ್ಕೆ, ನಿಮ್ಮ ವ್ಯಕ್ತಿತ್ವ ಅದರಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅನ್ನೋ ರೀತಿಲಿ ಕೂಡ ನೀವು ಫೀಲ್ ಮಾಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಅನುಭವ ನಿಮ್ಮ ಜೀವನದಲ್ಲಿರುವ ಒಂದು ಯೋಜನೆಗಳನ್ನು ಫುಲ್ಫಿಲ್ ಮಾಡಿಕೊಡುತ್ತೆ. ಯಾಕಂದರೆ ನಿಮ್ಮದೀಗಾಗಲೇ ಉತ್ತಮ ಕಾರ್ಯಗಳತ್ತ ಗಮನ ಹರಿದಿದೆ. ಆ ಗಮನ ನಿಮ್ಮ ಜೀವನವನ್ನು ವಿಶೇಷವಾಗಿಸ್ತಾ ಇದೆ, ಭವಿಷ್ಯ ಸುರಕ್ಷಿತವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಇದೇ ರೀತಿ ಉತ್ತಮ ಕರ್ಮಗಳು ನಿಮ್ಮಿಂದ ಆಗ್ತಾ ಹೋದಷ್ಟು ನಿಮ್ಮ ಭವಿಷ್ಯದಲ್ಲಿ ನೀವೊಂದು ಪುಣ್ಯವನ್ನು ಜಮೆ ಮಾಡ್ತಾ ಹೋಗ್ತೀರಾ. ಆ ಪುಣ್ಯ ಸಕಾಲಕ್ಕೆ ಸರಿಯಾಗಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಣ ಇದ್ದ ಮಾತ್ರಕ್ಕೆ ಎಲ್ಲ ರೀತಿಲೂ ನಿಮಗೆ ಸಹಾಯ ಸಿಗೋದಿಲ್ಲ. ಅದರಿಂದ ಕೂಡ ಕೆಲವೊಂದು ಸರಿ ಹಣ ಇದ್ರೂ ನಿಮಗೆ ಯಾವುದೇ ಕಾರಣಕ್ಕೂ ಉಪಯೋಗಕ್ಕೆ ಬರೋದಿಲ್ಲ, ಆ ರೀತಿ ಆಗ್ಬಿಡತ್ತೆ. ಹಾಗಾಗಿ ಇಲ್ಲಿ ನೀವು ಗುರುವಿನ ಮೊರೆ ಹೋಗಬೇಕು. ಅವರು ನಿಮ್ಮನ್ನು ದೇವರ ಎದುರಿಗೆ ನಿಲ್ಲುವಷ್ಟು ಸಕ್ಷಮರಾಗಿಸ್ತಾರೆ, ಯೋಗ್ಯರಾಗಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ಗುರುವಿನ ಆಯ್ಕೆ ನೀವಾಗಿದ್ದೀರಾ, ನಿಮ್ಮ ಆಯ್ಕೆ ಗುರುವಾಗಿಲ್ಲ. ಹಾಗಾಗಿ ನೀವು ಏನು ಸಿಕ್ಕಿದೆಯಲ್ಲ ಈ ಅವಕಾಶ, ಅವರ ಪಾದಗಳಲ್ಲಿ ಸಮರ್ಪಣೆ ಆಗಿದ್ದೀರಲ್ಲ, ಅದ್ರ ಮೇಲೆ ಅನುಮಾನ ಪಡಬೇಡಿ. ಯಾರೋ ಏನೋ ಹೇಳಿದರು ಬಾಬಾರವರನ್ನು ಪೂಜೆ ಮಾಡಬಾರ್ದು, ಫೋಟೋ ಇಡಬಾರ್ದು, ಮೂರ್ತಿ ಇಡಬಾರ್ದು, ಈ ರೀತಿ ಎಲ್ಲ ಈ ಸಮಯದಲ್ಲಿ ನಿಮ್ಮನ್ನು ಅಲ್ಲಗಳೆದ್ರು ಕೂಡ ನಿಮ್ಮ ವಿಶ್ವಾಸ ಏನಿದೆಯಲ್ಲ ಅದನ್ನು ಅಲುಗಾಡಲಿಕ್ಕೆ ಬಿಡಬೇಡಿ. ಯಾಕಂದರೆ ಇದು ಕೂಡ ಒಂದು ಪರೀಕ್ಷೆ ಆಗಿರ್ಬೋದಲ್ವ. ಹಾಗಾಗಿ ನಿಮ್ಮ ವಿಶ್ವಾಸ ಏನಿದೆಯೋ, ಕಲ್ಲಿಗೆ ವಿಶ್ವಾಸದಿಂದ ಕೈ ಮುಗಿದ್ರು ಅದರಲ್ಲಿ ಭಗವಂತ ಇರ್ತಾನಂತೆ. ಈ ಪ್ರಕೃತಿಯಲ್ಲಿರುವ ಎಲ್ಲ ಚರಾಚರ ವಸ್ತುಗಳಲ್ಲೂ ನಾನಿದ್ದೀನಿ ಅಂತ ಭಗವಂತ ಹೇಳಿದ್ದಾರೆ, ಬಾಬಾ ಹೇಳಿದ್ದಾರೆ ಅಂದಮೇಲೆ ಎಲ್ಲದೂ ಇಲ್ಲಿ ಅವರ ಅಂಶವೇ. ಹಾಗಾಗಿ ನೀವು ನಂಬಿಕೆ ಇಟ್ಟು ಒಂದು ಮರನ ಪೂಜಿಸ್ತಿದ್ದೀರಾ ಅಂದರೆ ಅಲ್ಲಿ ಆ ದೈವಿ ಶಕ್ತಿ ಇದೆ. ಹಾಗಾಗಿ ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಅದೇ ರೀತಿ ಇಲ್ಲಿ ಇದು ಅಷ್ಟೇ ವಿಚಾರ. ಹಾಗಾಗಿ ಯಾರೋ ಏನೋ ನಿಮ್ಮನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂದರೆ ತಪ್ಪಬೇಡಿ. ನಿಮ್ಮ ಆತ್ಮವಿಶ್ವಾಸ, ನಿಮ್ಮಲ್ಲಿ ಮನೇಲಿ ಮೂರ್ತಿ ಇಡ್ಲಿಕ್ಕೆ ಕೊಡಲ್ಲ, ಇಲ್ಲ ಇನ್ಯಾವುದೇ ರೀತಿಲಿ ಮಂದಿರಕ್ಕೆ ಹೋಗಲಿಕ್ಕೆ ಕೊಡೋದಿಲ್ಲ ಅಂದರೆ ಅವರ ಒಂದು ಸ್ವರೂಪವನ್ನಾದರೂ ನೀವು ಮನಸ್ಸಲ್ಲಿ ನೆನೆದು ಪ್ರಾರ್ಥನೆ ಮಾಡ್ಬೋದು. ಅದಕ್ಕೂ ಕೂಡ ಬಾಬಾ ಒಲಿತಾರೆ. ಅವರು ಕನಸಿನ ಮೂಲಕನೇ ದರ್ಶನ ಕೊಡ್ತಾರೆ. ನಾನು ನಿನ್ನ ಜೊತೆಗೆ ಇದ್ದೀನಿ, ನಿನ್ನ ಹೃದಯದಲ್ಲಿ ಇದ್ದೀನಿ, ನನ್ನನ್ನು ಮೂರ್ತಿಯ ರೂಪದಲ್ಲೇ ಫೋಟೋದ ರೂಪದಲ್ಲೇ ಇಟ್ಟು ಪೂಜಿಸಬೇಕು ಅಂತ ಏನಿಲ್ಲ, ನಿನ್ನ ಮನಸ್ಸಲ್ಲಿ ಹೃದಯದಲ್ಲಿ ನಾನು ವಿರಾಜಮಾನನಾಗಿದ್ದೀನಿ, ಅದರ ಮೂಲಕವೇ ನೀನು ನನ್ನನ್ನು ದಿನನಿತ್ಯ ನೋಡು, ಸ್ಮರಣೆ ಮಾಡು ಅನ್ನೋ ರೀತಿಲೂ ಕೂಡ ಅವರು ಎಷ್ಟೋ ಜನಕ್ಕೆ ಬ್ಲೆಸ್ಸಿಂಗ್ ಕೊಟ್ಟಿದ್ದಾರೆ. ಖಂಡಿತ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಕೆಲವು ಗೊಂದಲಗಳಿಗೆ ಬಾಬಾ ಉತ್ತರ ಕೊಟ್ಟಿದ್ದಾರೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾರೋ ರೀಡಿಂಗ್ ಅಂದ ತಕ್ಷಣ ನೀವು ಇನ್ನೊಬ್ಬರ ಬಗ್ಗೆನೇ ತುಂಬ ನೆಗೆಟಿವ್ ಆಗಿ ಮಾತಾಡಬೇಕು, ಇಲ್ಲ ಅವ್ರು ಹಾಗೆ ಮಾಡಿದ್ರು ಅಂತೇಳಿ ನೀವು ಅವ್ರ ಬಗ್ಗೆ ಸೇಡ್ ತೀರಿಸ್ಕೊಳ್ಬೇಕು, ಈ ರೀತಿಯಾಗಿರೋದಿಲ್ಲ. ಯಾಕಂದರೆ ಇದು ಕರ್ಮವನ್ನು ನಿಮಗೆ ತಿಳಿಸುತ್ತೆ. ಅಂದರೆ ನಿಮ್ಮ ಕರ್ಮ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕ ಹಾಗೆ ಫಲ ಸಿಗುತ್ತೆ. ಆ ಕರ್ಮಗಳೇ ನಿಮ್ಮ ಜೀವನದಲ್ಲಿ ಸಮೃದ್ಧಿಯನ್ನಾಗಿರ್ಬೋದು, ಒಂದು ಒಳ್ಳೆಯದನ್ನಾಗಿರ್ಬೋದು, ಅಭಿವೃದ್ಧಿಯನ್ನಾಗಿರ್ಬೋದು ನಿಮ್ಮ ಕಡೆ ಆಕರ್ಷಣೆ ಮಾಡಿ ಕೊಡ್ತವೆ ಅನ್ನೋ ರೀತಿಲಿ ವಿಚಾರಗಳು ಬರ್ತವೆ. ಹಾಗಾಗಿ ಇಲ್ಲಿ ಯಾರ ಬಗ್ಗೆನೂ ನೀವು ದ್ವೇಷ ಸಾಧಿಸೋದು ಬೇಡ, ಇಲ್ಲ ಅವ್ರಿಗೆ ಅವ್ರು ಹಾಗೆ ಮಾಡಿದರು, ಹೀಗೆ ಮಾಡಿದರು, ಶತ್ರುತ್ವ ಸಾಧಿಸಿದರು, ನಂಗೆ ವಂಚನೆ ಮಾಡಿದರು ಅನ್ನೋ ರೀತಿಲಿ, ನಂಗೆ ಹೊಡೆದ್ರು, ನಾನು ಅವ್ರಿಗೆ ನೋವು ಕೊಡಬೇಕು ಇನ್ಯಾವುದೋ ರೀತಿಲಿ. ಅಂದರೆ ಏನಪ್ಪ ಅಂದರೆ, ನನ್ನ ಮಗಳಿಗೆ ಅತ್ತೆ ಮನೆಯವ್ರು ನೋವು ಕೊಟ್ಟರು ಅಂತೇಳಿ ನಾನು ಅವ್ರ ಮಗಳನ್ನ ನಮ್ಮ ಮನೇಲಿ ಕರ್ಕೊಂಡು ಬಂದು ನೋವು ಕೊಡ್ತೀನಿ ಅನ್ನೋದು ತಪ್ಪಾಗತ್ತೆ. ಯಾಕಂದರೆ ಇಲ್ಲಿ ಕರ್ಮ ಮರಳಿ ಮತ್ತೆ ಮತ್ತೆ ಸಿಗ್ತಾ ಹೋಗುತ್ತೆ. ಅದು ಯಾವುದಾದ್ರೂ ರೂಪದಲ್ಲಿ, ಯಾವ ಜನ್ಮದಲ್ಲಿ ನಾವೇನು ಮಾಡಿರ್ತೀವೋ ಅದು ಈ ಜನ್ಮದಲ್ಲಿ ನಾವು ನೋಡುವಂಥ ಭಾಗ್ಯ ನಮ್ಮ ಕಣ್ಣೆದುರಿಗೆ ಸಿಕ್ಕಿರುತ್ತೆ, ಇಲ್ಲ ನಾವೇ ಅದನ್ನು ಅನುಭವಿಸುವಂಥ ಭಾಗ್ಯನೂ ಸಿಕ್ಕಿರುತ್ತೆ. ಅದನ್ನು ಕಳ್ಕೊಳ್ಳೋಕೆ ಪ್ರಯತ್ನ ಪಡಬೇಕೇ ಹೊರತು ಮತ್ತೆ ಅದನ್ನು ಕೂಡ್ಕೊಳ್ಳೋಕೆ ಪ್ರಯತ್ನ ಪಡಬಾರ್ದು ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗಂತ ಅತಿ ವಿನಯನೂ ಸಲ್ಲ. ಕೆಲವೊಂದು ವಿಚಾರಗಳಲ್ಲಿ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ, ನಿಮ್ಮಿಂದ ತಪ್ಪಾಗಿರೋದಿಲ್ಲ, ಅವರಿಂದ ತಪ್ಪಾಗುತ್ತೆ. ಕೆಲವೊಂದು ಸಾರಿ ಅವುಗಳನ್ನ ಎದುರಿಸ್ಬೇಕಿಲ್ಲ ಅಂತೆಲ್ಲ ಫೇಸ್ ಮಾಡಬೇಕು. ಹಾಗಂತ ಅವ್ರ ಮೇಲೆ ಹಗೆ ಸಾಧಿಸೋದು, ದ್ವೇಷ ಸಾಧಿಸೋದು ಅದು ಒಳ್ಳೆಯದಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಇದು ಗುರುವಿನ ಮಾರ್ಗದರ್ಶನ ಆಗಿರೋದ್ರಿಂದ ಗುರು ಇಲ್ಲಿ ಶಿಕ್ಷಣ ಕೊಡ್ತಾರೆ, ಶಿಕ್ಷಣದ ಮೂಲಕ ನಿಮ್ಮನ್ನು ಹೀಲ್ ಮಾಡ್ತಾರೆ ಸ್ನೇಹಿತರೆ.
ಹಾಗೆ ಯಾರೆಲ್ಲ ಒಂದು ಕೆಲಸ ಬೇಕು, ಉತ್ತಮವಾದ ಕೆಲಸ ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಇನ್ನು 16 ದಿನದ ಒಳಗೆ ನಿಮಗೆ ಅದರಲ್ಲಿ ಒಂದು ಒಳ್ಳೆಯ ಫಲಿತಾಂಶ ಸಿಗತ್ತೆ. ಅಂದರೆ ಒಂದು ಒಳ್ಳೆಯ ಕೆಲಸದ ಆಯ್ಕೆ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ
ಈ ಸಮಯದಲ್ಲಿ ಸ್ವಲ್ಪ ಮನೆ ಕೆಲಸ ಜಾಸ್ತಿ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಒತ್ತಡ ಜಾಸ್ತಿ ಆಗಿದೆ ನಿಮಗೆ. ಹಾಗಾಗಿ ನಿಮ್ಮನ್ನು ಸ್ವಲ್ಪ ಹೀಲ್ ಮಾಡ್ಕೊಳ್ಳಿ, ಧ್ಯಾನ ಮಾಡ್ಕೊಳ್ಳಿ. ಅಂದರೆ ಮೈಕೈ ನೋವು, ತಲೆನೋವು, ಇಲ್ಲ ಯಾವುದೋ ರೀತಿಲಿ ಒಂದು ದೃಷ್ಟಿ ಬಿದ್ದ ಹಾಗೆ ಅನಿಸ್ತಾ ಇದೆ, ಅನುಭವಕ್ಕೆ ಬರ್ತಾ ಇದೆ ಈ ಸಮಯದಲ್ಲಿ ನಿಮಗೆ. ಹಾಗಾಗಿ ಸ್ವಲ್ಪ ಒಂದು ಟಬ್ ತೊಗೊಂಡು ಅದರಲ್ಲಿ ಕಟ್ಟಾಗಿರುವ ಬಿಸಿ ನೀರನ್ನು ಹಾಕ್ಕೊಂಡು ಅದಕ್ಕೆ ಕಲ್ಲುಪ್ಪನ್ನು, ಒಂದು ಮುಷ್ಟಿ ಕಲ್ಲುಪ್ಪನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆ ಮಾಡ್ಕೊಳ್ಬೇಕು. ನನ್ನಲ್ಲಿರುವ ನೆಗೆಟಿವಿಟಿ ಆಗಿರ್ಬೋದು, ಆಯಾಸ, ದುಃಖ, ಹಳೆಯ ನೆನಪುಗಳು, ಚಿಂತೆಗಳು, ಇಲ್ಲ ಯಾರದ್ದೋ ಒಂದು ದೃಷ್ಟಿ ಇರ್ಬೋದು, ಅವೆಲ್ಲವೂ ಈ ಉಪ್ಪಿನ ಮೂಲಕ ಈ ನೀರಲ್ಲಿ ಹರಿದು ಹೋಗಲಿ ಅನ್ನೋ ರೀತಿಲಿ ಎಲ್ಲವೂ ಅದರಲ್ಲಿ ಸ್ಟೋರ್ ಆಗಲಿ, ನನ್ನಿಂದ ರಿಮೂವ್ ಆಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀತಿಯಾಗಿ ಮಲಗುವುದಕ್ಕಿಂತ ಮೊದಲು ಸ್ವಲ್ಪ ತುಂಬಾ ಸ್ವಲ್ಪ ಬಿಸಿ ಇರೋ ನೀರನ್ನು ತಗೊಂಡು ಟಬ್ಬೊಳಗೆ ಹಾಕಿ ಅದಕ್ಕೆ ಉಪ್ಪನ್ನು ಈ ರೀತಿ ಹಾಕ್ಕೊಂಡು ಕಾಲನ್ನು ಅರ್ಧ ಗಂಟೆ ಇಟ್ಕೊಂಡು ನಂತರ ಆ ನೀರನ್ನು ಬಾತ್ರೂಮಲ್ಲಿ ಹಾಕಿಬಿಟ್ಟು ನಂತರ ಕಾಲು ತೊಳಿಬಾರ್ದು, ಹಾಗೆ ಮಲ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಒಳ್ಳೆ ನಿದ್ದೆ ಬರುತ್ತೆ, ಮನಸ್ಸಿಗೂ ಕೂಡ ಶಾಂತಿ ಆಗುತ್ತೆ. ಬೆಳಗ್ಗೆ ಮನಸ್ಸು ದೇಹ ಎರಡು ಕೂಡ ಹಗುರವಾಗುತ್ತೆ.
ಉತ್ಸಾಹದಿಂದ ಮತ್ತೆ ನೀವು ಕೆಲಸಕ್ಕೆ ತಯಾರಾಗ್ತೀರಾ. ಅಂದರೆ ಕೆಲವೊಂದು ಸಾರಿ ನಿಮ್ಮಲ್ಲಿರುವ ಒಂದು ಟಾಕ್ಸಿನನ್ನು ಈ ರೀತಿ ಹೊರಗೆ ಹಾಕಲೇಬೇಕಾಗತ್ತೆ. ಖಂಡಿತವಾಗಿಯೂ ಇದು ನಿಮ್ಮನ್ನು ಹೀಲ್ ಮಾಡುತ್ತೆ.
ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.